ಇದ್ಯಾಕೆ ಇವತ್ತು ಹೊಲ್ದ ಹತ್ರ ಇವಳು ಒಬ್ಳೆ ಬಂದಾಳಲ್ಲ? ಆ ಏನು ಮಾಡಕ್ ಬಂದಿರ್ಬೇಕು? ಅಮ್ಮ ಹಿಂಗು ಜೊತೆ ಕರ್ಕೊಂಬಂದಿಲ್ಲ ಏನಿಲ್ಲ. ಏನೇ ಇವಳೆ? ಏಯ್
ರೀ, ಇದೇನ್ರಿ ನೀವು ಹೊಲ್ದತ್ರ? ನೀವ್ ಯಾವಾಗ ಬಂದ್ರಿ ಹೊಲ್ದತ್ರ? ನನಗ್ ಗೊತ್ತೇ ಇಲ್ಲ ನೀವು ಹೊಲ್ದತ್ರ ಬಂದಿರೋದು. ನನಗೊಂದ್ ಮಾತು ಹೇಳಿದ್ರೆ ನಿಮ್ ಜೊತೆನೆ ಬರ್ತಿದ್ನಲ್ರಿ.
ಅಲ್ಕಣೆ, ನಾನು ಬರೋದಿರ್ಲಿ, ನಾನು ಮಾಮೂಲಿ ಬರ್ತಾನೆ ಇರ್ತೀನಿ ಅವಾಗವಾಗ. ಅಪ್ಪಯ್ಯ ಅರ್ತೆ ಬೇರೆ ಓಡ್ಸಕ್ ಹೇಳಿದ್ರಲ್ಲ, ಅದಕ್ಕೆ ಅರ್ತೆ ಹೊಡೆದಿದ್ರಲ್ಲ, ಹೆಂಗೈತೆ ಸಸಿಗಳೆಲ್ಲ, ರಾಗಿ ಸಸಿಗಳು ಹೆಂಗೈತೆ ಅಂತ ನೋಡ್ಕೊಂಡು ಹೋಗೋಣ ಅಂತ ಬಂದಮ್ಮ. ಹ್ಞೂ, ಪುರ್ಸತ್ತಾಗಿದ್ನಲ್ಲ. ಅಲ್ಕಣೆ, ಎಲ್ಲಿ ಅಮ್ಮಯ್ಯ ಬಂದಿಲ್ವಾ? ನೀನು ಒಬ್ಳೆ ಬಂದಿದ್ಯಾ?
ರೀ ಹೊಲತ್ತವ ನಾನು ಒಬ್ಳೆ ಬಂದೆ, ಅತ್ತೆ ಏನ್ ಬರ್ಲಿಲ್ಲ. ಅತ್ತೆಗೆ ಕರ್ಕೊಂಬರೋದಂತ ನೋಡ್ದೆ. ಜಾಸ್ತಿ ಅತ್ತೆ ಹೊಲ್ದತ್ರ ತೋಟದತ್ರ ಹಂಗೆ ಅತ್ಲಾಗ ಇತ್ಲಾಗ ತಿರ್ಗಾಡಿದ್ರೆ ಕಾಲ್ ನೋವು ಬಂದ್ಬಿಡ್ತಲ್ಲ, ಅದಕ್ಕೋಸ್ಕರ ಮಂಡಿ ನೋವು ಅಂತ ಸುಮ್ನೆ ಬೇರೆ ಔಷಧಿ ಹಚ್ಕೊಂಡ್ ಕುಂತಿದ್ರು ಮಂತವ. ತಿರ್ಗಾ ಈಗ ನಾನು ಹೋಗ್ತೀನಿ ಅಂತ ಹೇಳಿದ್ರೆ ಅತ್ತೆನೂ ಜೊತೆಗೆ ಬರ್ತಾರಂತ ನಾನೇನ್ ಹೇಳಿಲ್ಲ ಏನಿಲ್ಲ, ಸುಮ್ಕೆ ನಾನು ಒಬ್ಳೆ ಬಂದ್ಬಿಟ್ಟೆ ಕಣ್ರಿ.
ಸರಿ ಕಣೆ, ಆಯ್ತು. ಅಮ್ಮಯ್ಯ ಬರ್ಲಿಲ್ಲ ಪರವಾಗಿಲ್ಲ. ಅಲ್ಕಣೆ, ನೀನೇನಕ್ ಮಾಡಕ್ ಬಂದೆ ಈ ಹೊಲದತ್ರ? ಅಂತದ್ ಕೆಲಸ ಏನಿತ್ತೆ ನಿನಗೆ ಹೊಲತ್ತವ? ಹೇಳ್ದಂಗೆ ಕೇಳ್ದಂಗೆ ಸುಮ್ಮನೆ ಬಂದ್ಬಿಡ್ತೀಯಲ್ಲ ಒಬ್ಳೆ. ಹಾ ಆಹಾ, ನೀನ್ ಇದೆಯಲ್ಲ, ನೀನು ಒಂದ್ ಮಾತು ಹೇಳೋದಲ್ವೇನೆ? ಅಮ್ಮಂಗೂ ಹೇಳ ಬಂದಿಲ್ಲ, ಈ ಕಡೆ ಅಪ್ಪಯ್ಯಂಗೂ ಹೇಳಿಲ್ಲ, ನನಗೂ ಹೇಳಿಲ್ಲ, ಸುಮ್ಕೆ ಬಂದ್ಬಿಟ್ರೆ ಆಗುತ್ತಾ ನೀನು? ಹಾ, ಒಬ್ಳೆ ಬಂದಿದ್ಯಾ ಅದ್ರಲ್ಲೂನು? ಹಾ, ನೀನ್ ಹಿಂಗೆ ಹೇಳ್ದಂಗೆ ಕೇಳ್ದಂಗೆ ಹಿಂಗ್ ಬಂದ್ಬಿಟ್ಟಿದ್ಯಲ್ಲ ಹೊಲತ್ತಾವ. ಅಲ್ಲ ಅಮ್ಮ ಎಲ್ಲೋದ್ಲು ಸರೋಜಮ್ಮ ಅಂತ ಎಷ್ಟು ಹುಡ್ಕಾಡ್ತಿರ್ತಾರೋ ಏನ? ಹಾ, ನಿನಗೆ ಜ್ಞಾನ ಬೇಡವಾ ನಿನಗೆ?
ಏನು ಆಗಲ್ಲ ಸುಮ್ನಿರಿ. ಅತ್ತೆ ಏನು ಹುಡ್ಕಾಡಲ್ಲ ಏನಿಲ್ಲ. ನಾನಿನ್ನು ಬಂದ್ ಒಂದ್ 20 ನಿಮಿಷ ಆಗಿರ್ಬೇಕು ಅಷ್ಟೇ. ಇವಾಗಿನ್ನು ಬಂದೆ. ಏನಂದ್ರೆ ಮಂತ ಕೂತ್ಕೊಂಡು ಇನ್ನೇನ್ ಮಾಡೋಣ, ಎಲ್ಲ ಕೆಲ್ಸ ಎಲ್ಲ ಆಗಿತ್ರಲ್ಲ. ಬಟ್ಟೆ ಎಲ್ಲ ತೊಳೆದಾಗಿತ್ತು, ಪಾತ್ರೆ ಎಲ್ಲ ಬೆಳಗ್ಗೆ ಎಲ್ಲ ಕ್ಲೀನ್ ಆಗಿತ್ತು, ಮನೆ ಎಲ್ಲ ಕ್ಲೀನ್ ಆಗಿತ್ತು. ಮಂತಾವ್ ಕೂತ್ಕೊಂಡು ಇನ್ನೇನ್ ಮಾಡೋಣ ಅಂತ ಅಣ್ಣೆ ಸೊಪ್ಪಾರು ಕುಯ್ಕೊಂಡು ಹೋಗೋಣ ಅಂತ ಬಂದೆ ಕಣ್ರಿ ಅಷ್ಟೇ. ಅತ್ತೆ ಕರ್ಗ ಹೇಳಿದ್ರೆ ಅತ್ತೆನೂ ಜೊತೆಲಿ ಬಂದ್ಬಿಡ್ತಾರೆ. ಸುಮ್ನೆ ಕಾಲ್ ನೋವು ಅಂತ ಅಯ್ಯೋ ಅಂತಿರ್ತಾರೆ. ಅದಕ್ಕತ್ಲಾಗೆ ನಾನೇ ಸುಮ್ನೆ ಬಂದ್ಬಿಟ್ಟೆ ಕಣ್ರಿ ಅಷ್ಟೇ, ಇನ್ನೇನಿಲ್ಲ. ನೇತ್ರಕ್ಕಂಗ್ ನೋಡ್ದೆ ಕರ್ಕೊಂಡ್ ಬರೋಣ ಅಂತ, ನೇತ್ರಕಯ ಸಿಗ್ಲಿಲ್ಲ. ಅದಕ್ಕೆ ಅತ್ಲಾಗಿ ಇನ್ನೇನ್ ಮಾಡೋಣ. ಇನ್ನು ಏನು ಒತ್ತೇನ್ ಮುಳುಗಿರಿಲ್ವಲ್ಲ, ಇನ್ನು ಟೈಮ್ ಇತ್ತಲ್ಲ, ಅದಕ್ಕೆ ನಾನು ಒಬ್ಳೆ ಬಂದೆ ಕಣ್ರಿ.
ಸರಿ ಕಣಮ್ಮ, ಆಯ್ತು. ನೀನು ಯಾರ ಮಾತು ಕೇಳ್ತೀಯ ಹೇಳು, ನಿನ್ಗೆ ಇಷ್ಟ ಬಂದಂಗೆ ಮಾಡ್ತೀಯ. ಆ ಅಲ್ಲ, ಹೇಳಿದ ಮಾತೇ ಕೇಳಲ್ವಲ್ಲ ನೀನು, ಹೇಳ್ದಂಗೆ ಕೇಳ್ದಂಗೆ ಬಂದಿದ್ಯಲ್ಲ. ಆ ಸರಿ ಕಣ, ಆಯ್ತು ನಡಿ ಹೋಗೋಣ ಇನ್ನೇನು ಮಂತವ. ಸೊಪ್ಪು ಕುಯ್ಕೊಳ್ಳಿಲ್ವೇನೆ? ಅಣ್ಣೆ ಸೊಪ್ಪು ಕುಯ್ಕೋಬೇಕಂತ ಹೇಳ್ತಿದ್ದಲ್ಲ.
ಯಾ ಇನ್ನೆಲ್ ಕುಯ್ಕಣನ್ ಹೇಳ್ರಿ. ಮಾಮ ಎಲ್ಲ ಅರ್ತೆ ಹೊಡೆದಿದ್ದಾರೆ, ಎಲ್ಲ ಸೊಪ್ಪುಗಳೆಲ್ಲ ಹೋಗಿದಾವೆ. ಇನ್ನೇನು ಮಾಡಕ್ಕಾಗಲ್ಲ ನಡ್ರಿ. ನಾಳೆ ಇನ್ನೇನ್ ಬೇಳೆ ಸಾಂಬಾರೋ ತರಕಾರಿ ಸಾಂಬಾರೋ ಇಲ್ಲ ತಿಂಡಿ ಏನಾರ ಮಾಡಿದ್ರೆ ಆಗುತ್ತೆ. ನಾನೇನೋ ಆಸೆಗೆ ಬಂದೆ ಆಟೆ. ಒತ್ತು ಬೇರೆ ಆಯ್ತು ನಡ್ರಿ, ಇನ್ನೇನ್ ಮಂತ ಹೋಗೋಣ. ನಾನು ಹಂಗೆ ಈ ರಾಗಿ ಬೇರೆ ಬಿತ್ತನೆ ಮಾಡಿದ ದಿವಸದಿಂದಾನು ನೋಡಿರಲ್ಲ. ಸಸಿಗಳೆಲ್ಲ ಹೆಂಗಿದಾವೆ, ಏನಾರು ದಟ್ಟ ಆಗಿದಾವ ಜಾಸ್ತಿ, ಇಲ್ಲ ಅಲ್ಲಲ್ಲೇ ಏನಾರು ತೆಳಗಾಗೈತಾ, ಹೆಂಗಾಗೈತೆ, ಚೆನ್ನಾಗೈತಾ, ಹಸ್ರುಗ್ಲೆ ಐತಾ, ಹೆಂಗೆ ಏನು ಎತ್ತ ಅಂತ ನೋಡ್ಬೇಕಂತ ನನಗೂ ಆಸೆ ಇತ್ತು. ಅದಕ್ಕೆ ನೋಡ್ಕೊಂಡು ಹೋಗಂಗು ಆಗುತ್ತೆ, ಹೆಂಗೆ ಸೊಪ್ಪು ಕುಯ್ಕೊಂಡು ಹೋಗಂಗು ಆಗುತ್ತಂತ ಬಂದಿದ್ದೆ ಅಷ್ಟೇ, ಇನ್ನೇನಿಲ್ಲ. ನಡ್ರಿ ಹೋಗ ನೀನೇನು.
ಸರಿ, ಇವತ್ತು ಏನು ಇಷ್ಟು ಬಿರಿನೇ ಬಂದ್ಬಿಟ್ಟಿದಾರಲ್ಲ, ದಿನಾಲು ತಡ ಮಾಡ್ಕೊಂಡ್ ಬರ್ತಿದ್ರಿ, ಇವತ್ತು ಹೆಂಗ ಎಲ್ಲೋ ಉಕ್ಕೆ ಏನು ಇರಲ್ವಾ ಉಕ್ಕೆ ಹೊಡಿಯಕ್ಕೆ ಎಲ್ಲೋ ಬಾಡಿಗೆ?
ಕಣೆ ಇದಾವೆ ಅಂದ್ರೆ ಇವತ್ತಿಗೆಲ್ಲ ಮುಗೀತು, ಇನ್ನೇನು ಇನ್ನೊಂದು ಅರ್ಧ ಗಂಟೆ ಉಕ್ಕಿ ಹೊಡಿಯೋದಿತ್ತು. ಅತ್ಲಾಗ ನಾಳೆ ಹೊಡ್ಕೊಂಡು ಹೋದ್ರೆ ಆಗುತ್ತೆ. ಯಾಕೆ ನನಗೂ ಮೈ ಕೈ ನೋವು ಹಂಗೆ ಆಗ್ತಿತ್ತು, ಯಾಕೆ ಆಯಾಸ ಆಯಾಸ ಆಗಂಗೆ ಆಗ್ತಿತ್ತು. ಒಂದು 10 ದಿವಸದಿಂದ ಒಂದೇ ಸಮನೆ ಟ್ಯಾಕ್ಟ್ರಿ ಹೊಡಿತಿದ್ದೀನಿ ನೋಡು. ಹ್ಞೂ, ಒಂದ್ ದಿವಸನೂ ಮಂತ ನಿಲ್ಸಿಲ್ಲ ಏನಿಲ್ಲ. ಈಗ ರಾಗಿ ಬೇರೆ ಇದು ಸೀಸನ್ ನೋಡು, ಎಲ್ಲಾರು ಕರೀತಾರೆ. ಯಾಕ ನನಗೂ ಮೈ ಕೈ ನೋವು ಹಂಗೆ ಆಗ್ಬಿಟ್ಟಿತ್ತು, ಅದಕ್ಕೆ ಅತ್ಲಾಗ ಬಂದ್ಬಿಟ್ಟೆ ಕಣೆ. ಹೇಳಿ ನಾಳೆ ಬರ್ತೀನಿ ಕಣಣ ಅಂತ.
ಅಲ್ಲ ರೀ, ನಾನು ನಿಮ್ಗೆ ಹೇಳಿ ಹೇಳಿ ಸಾಕಾಗ್ಬಿಟ್ಟಿದ್ದೀನಿ ಕಣಿ ಹೇಳ್ರಿ. ಹ್ಞೂ ಅಯ್ಯ, ಈಗ ಬಾಡಿಗೆ ಸಿಗುತ್ತಂತ ನೀವು ಕೆಲಸಗಳು ಸಿಗುತ್ತಂತ ಒಂದೇ ಸಮನೆ ಹಿಂಗ್ ಹೊಡಿತಿದ್ರೆ ಗಾಡಿನ ಸೀಟ್ ಮೇಲೆ ಕುತ್ಕೊಂಡು ಅದೆಷ್ಟು ಹೀಟ್ ಆಗ್ಬೇಡ, ದೇಹಕ್ಕೆ ಅದೆಷ್ಟು ನೋವಾಗ್ಬೇಡ. ಹಾ ನೀವೇ ಹೇಳ್ರಿ. ನಡ್ರಿ ಮಂತವ. ಹ್ಞೂ ಸ್ನಾನ ಏನಾರ ಮಾಡ್ಕೊಳ್ರಿ ಒಂದ್ ಗಳಿಗೆ. ಹ್ಞೂ ಸುಧಾರಿಸ್ಕೊಳ್ರಿ ಸ್ನಾನ ಗೀನ ಮಾಡ್ಕೊಂಡು. ಅಪರೂಪಕ್ಕೆ ಒಂದ್ ದಿವಸನಾದ್ರೂ ಮಂತ ಉಳ್ಕೊಂಡು ಒಂದ್ ಸ್ವಲ್ಪ ಸುಧಾರಿಸ್ಕೊಳ್ರಿ. ಹ್ಞೂ ಕಾಯಿಲೆ ಬಿದ್ಬಿಟ್ರೆ ನೋಡ್ರಿ, ಮತ್ತೆ ಕಾಯಿಲೆ ಗೀಲೆ ಬಿದ್ರೆ ಮಾತ್ರ ಹ್ಞೂ ಈ ಕಡೆ ಟ್ಯಾಕ್ಟ್ರಿಗೂ ಹೋಗಕ್ಕಾಗಲ್ಲ ಏನಿಲ್ಲ, ವಾರಂಗಟ್ಲೆ ಮಂತವೇ ಮಲ್ಕೊಂಡ್ಬಿಡ್ಬೇಕು, ಹಂಗಾಗ್ಬಿಡುತ್ತೆ ಮತ್ತೆ. ಅವಾಗ ಅವಾಗ ರೆಸ್ಟ್ ತಗೊಳ್ತೀರಿ.
ಏನು ಮಾಡೋದು ಇವಾಗ, ರೆಸ್ಟ್ ತಗೋಬೇಕಂತ ಏನೋ ಆಸೆ ಇರುತ್ತೆ, ಯಾರಿಗೆ ತಾನೇ ಇರಲ್ಲ ಹೇಳು. ನನಗೂ ಕೆಲಸ ಮಾಡಿ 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 ನನಗೂ ಸಾಕಾಗಂಗೆ ಆಗಿರುತ್ತೆ. ರೆಸ್ಟ್ ತಗೋಣ ಅಂತ ಇದ್ರೆ ಈಗ ಸೀಸನ್ ಇವಾಗಲೇ ಹೊಡ್ಕೊಂಡ್ಬಿಡ್ಬೇಕು ಟ್ಯಾಕ್ಟ್ರಿ ಬಾಡಿಗೆ ಅವು ಇವು. ಹ್ಞೂ, ಇಲ್ಲ ಅಂದ್ರೆ ಆಮೇಕಿಂತ ಸುಮ್ಮನೆ ಟ್ಯಾಕ್ಟ್ರಿ ಮಂತಾವಲೆ ನಿಲ್ಸ್ಕೊಂಡಿರ್ಬೇಕು. ರಾಗಿ ಇನ್ನೇನು ರಾಗಿ ಬಿತ್ತನೆ ಆದ್ಮೇಲೆ ಇನ್ನೇನು ಸೀಸನ್ ಒಂದ್ ಸ್ವಲ್ಪ ಕಡಿಮೆನೆ, ತೋಟದ ಪಾಟದ್ದು ಉಕ್ಕೆಗಳು ಇರ್ತವೆ, ಅಷ್ಟು ಮಾತ್ರ ಹೊಡ್ಕೋಬೇಕು ಆಟೆಯ. ಹ್ಞೂ ಸರಿ ಕಣ, ಆಯ್ತು ಬಾ, ಹೆಂಗ ಮಾಡಿದ್ರೆ ಆಗುತ್ತೆ, ಇನ್ನೇನು ತಲೆ ಕೆಡಿಸ್ಕೋಬೇಡ, ಆರಾಮಾಗಿ ಇದೀನಿ ನಾನು. ನಡಿ ಮಂತ ಹೋಗೋಣ, ಹೊತ್ತು ಬೇರೆ ಆಯ್ತು.
ಸರಿ, ಅತ್ತೆ ಏನಾದ್ರು ನಿಮ್ ತಾವೇನಾದ್ರು ಮಾತಾಡಿದ್ರ? ಹಾ ಏನಾದ್ರು ವಿಷಯ ಏನಾದ್ರು ಹೇಳಿರೇನಾ ರೀ?
ಅಲ್ಕಣೆ, ಏನ್ ಹೇಳ್ತಿದ್ಯಾ ಅಂತ ಒಂದು ಅರ್ಥ ಆಗ್ತಿಲ್ಲಮ್ಮ. ಹಾ, ಏನ್ ವಿಷಯ ಮಾತಾಡಿದ್ದಾರೆ ಅಮ್ಮ ನನ್ನ ಮುಂದೆ? ಹಾ, ಏನ್ ಹೇಳು?
ಏನಿಲ್ಲ, ಅದೇ ಅಕ್ಕಂಗೆ ಬಾಗ್ನ ಕೊಡೋದಕ್ಕೆ ಈ ವರ್ಷ ಸಲ ಸಲ ಅತ್ತೆ ಮಾವ ಇಬ್ರಾಳು ಹೋಗ್ತಿದ್ರಲ್ಲ ಶಿವಮೊಗ್ಗಕ್ಕೆ, ಅದಕ್ಕೆ ಅಕ್ಕ ಫೋನ್ ಮಾಡಿದ್ರಂತೆ. ಹ್ಞೂ ವರ್ಷ ವರ್ಷ ಬಾಗ್ನ ತಗೊಂಡು ನೀವೇ ಬರ್ತೀರಾ, ಈ ವರ್ಷ ಮಧ್ಯದಲ್ಲಿ ನೀವು ಬಂದಿದ್ದೀರಾ ಕಣಮ್ಮ, ಅಣ್ಣಂಗೂ ಅತ್ತಿಗೆಗೂ ಕಳ್ಸ್ಕೊಡ್ರಿ ಅಂತ ಹೇಳಿರಂತೆ. ಅದಕ್ಕೆ ಅತ್ತೆ ಇದ್ದವರು ನೀವಿಬ್ರಾಳೆ ಹೋಗ್ ಬರಮ್ಮ, ಸಲ ಸಲ ನಾವೇ ಹೋಗ್ ಬರ್ತೀವಿ, ಆ ಹುಡುಗಿ ಬೇಜಾರ್ ಮಾಡ್ಕೊಂತಿರ್ತಾಳೆ, ಅಣ್ಣ ಅತ್ತಿಗೆ ಯಾರು ಬರೋದು ಇಲ್ಲ ಏನಿಲ್ಲ ಅಂತ. ಹ್ಞೂ ನೀವಾದ್ರೂ ಒಂದ್ಸಲಿ ಹೋಗ್ ಬರ್ರಿ, ಅವ್ನ್ ರಮೇಶನು ಆ ಹುಡುಗಿನೂ ಹೋಗಿಲ್ಲ, ಅದಕ್ಕೆ ಬೇಜಾರ್ ಮಾಡ್ಕೊಂಡ್ ಕುಂತಾಳೆ. ಹ್ಞೂ ಬರೀ ಅಪ್ಪ ಅಮ್ಮ ಮಾತ್ರ ಬರ್ತಿರ್ತಾರೆ, ಅಣ್ಣಂದ್ರುಗಳು ಅತ್ತೆಗಳು ಯಾರು ಬರೋದೇ ಇಲ್ಲ ಅಂತ ಯಾಕ ಬೇಜಾರ್ ಮಾಡ್ಕೊಂತಿದ್ರಂತೆ. ಹ್ಞೂ ಅತ್ತೆ ಹೇಳ್ತಿದ್ರು ಬೆಳಿಗ್ಗೆ, ಅದಕ್ಕೋಸ್ಕರ ನಿಮ್ಮ ಹತ್ರ ಏನಾದ್ರೂ ಅತ್ತೆ ಏನಾದ್ರು ಮಾತಾಡಿದಾರಂತ ಕೇಳ್ದೆ ಕಣ್ರಿ. ಆ
ಹೌದೇನೆ ಅಮ್ಮ ಹಂಗಂತ ಹೇಳ್ತಿದ್ರ? ಏ, ಈ ಗೀತಮ್ಮ ಒಂಥರ ಆಟಮಾರಿ, ಏನ್ ಮಾಡೋಣ. ಹ್ಞೂ, ಅವಳಿಗೂ ಆಸೆ ಇರುತ್ ಕಣ್ ಹೇಳು, ಅಣ್ಣಂದ್ರುಗಳಂತ. ನಾವು ಬರೀ ಹೊಲ ತೋಟ ಗದ್ದೆ ಈ ಕಡೆ ಟ್ಯಾಕ್ಟ್ರಿ ಅಂತ ಕೆಲ್ಸ ಗಿಲ್ಸ ಅಂತ ಈ ಕಡೆ ಎಲ್ಲ ಗಮನ ಕಡಿಮೆ ಮಾಡ್ಬಿಡ್ತೀನಿ ಪಾಪ. ಆ ಹುಡುಗಿಗೂ ಅಣ್ಣಂದ್ರುಗಳನ್ನು ಆಸೆ ಇರಲ್ವಾ ಪಾಪ? ಹ್ಞೂ, ವರ್ಷಕ್ಕೆ ಒಂದ್ ದಿವಸನಾದ್ರು ಒಂದ್ಸಲಿನಾದ್ರೂ ಹೋಗ್ ಬರಿಲ್ಲ ಅಂದ್ರೆ ಪಾಪ ಬೇಜಾರಾಗುತ್ತೆ ಅವಳಿಗೂನು. ಏನ್ ಮಾಡೋಣ, ಈಗ ಏನು ಹೇಳ್ಕಣಂಗೂ ಇಲ್ಲ ಹುಡುಗಿ ಮುಂದೆ ನಾನು. ನೋಡಂತ ಅಮ್ಮ ಅಪ್ಪಯ್ಯನ ಹತ್ರ ಮಾತಾಡ್ತೀನಿ, ಅವ್ನು ರಮೇಶಂಗೂ ಫೋನ್ ಮಾಡ್ತೀನಿ ಒಂದು ಮಾತು. ಹ್ಞೂ, ನೀವಾದ್ರೂ ಹೋಗಿ ಬರ್ತೀರೇನ್ರಲ್ಲ ಅಂತ ಹೇಳ್ತೀನಿ. ಪುರ್ಸತ್ತಿದ್ರೆ ನೀವೇ ಹೋಗಿ ಬರ್ರೋ ಕಾರಲ್ಲಿ, ಆ ಹುಡುಗಿ ಬೇಜಾರು ಮಾಡ್ಕೊಳ್ತಿದ್ಲಂತೆ ಅಂತ ಹೇಳ್ತೀನಿ. ನೋಡಂಗ್ ಕಣಿ ಹೇಳು. ಹ್ಞೂ, ಹೆಂಗ್ ಆಗುತ್ತೆ.
ರೀ ಈಗ ರಮೇಶಂಗೂ ಹೇಳಕ್ ಹೋಗ್ಬೇಡ್ರಿ ನೀವು, ಯಾಕಂದ್ರೆ ಈಗ ಸುಮ್ನೆ ಅತ್ತೆ ಬೇಜಾರ್ ಮಾಡ್ಕೊಂತಾರೆ. ಹ್ಞೂ, ಇವನಿಗೆ ದೊಡ್ಡವನಿಗೆ ಹೇಳಿದ್ರೆ ಹೋಗ್ಬಿಟ್ಟು ಅವನಿಗೆ ಹೋಗಿ ಬರ್ತೀಯ ಅಂತ ಕೇಳ್ತಿದಾರೆ, ಇವ್ರಿಗೆ ಯಾರಿಗೂ ಆಸೆ ಇಲ್ಲ ನನ್ನ ಮಗಳ ಮನೆಗೆ ಹೋಗೋದಕ್ಕೆ ಅಂತ ಬೇಜಾರ್ ಮಾಡ್ಕೊಂತಾರೆ. ಇವಾಗ ಅವೆಲ್ಲ ಏನು ಹೇಳಕ್ ಹೋಗ್ಬೇಡ್ರಿ. ಹ್ಞೂ, ಒಂದ್ 2 ದಿವಸ ಪುರ್ಸೊತ್ ಮಾಡ್ಕೊಳ್ರಿ ನೀವೇ. ಹ್ಞೂ, ಇವಾಗ ಇನ್ನೇನ್ ಟ್ಯಾಕ್ಟ್ರಿ ಇದು ಬಾಡಿಗೆಗಳೆಲ್ಲ ಕಡಿಮೆ ಆಗ್ತಾ ಬರುತ್ತಲ್ಲ, ಮುಂದಿನ ವಾರ ಏನಾದ್ರೂ ಹೋಗ್ ಬರೋಣಂತೆ. ವರಮಹಾಲಕ್ಷ್ಮಿ ಲಕ್ಷ್ಮಿ ಹಬ್ಬ ಕಳ್ಕೊಂಡು ಗೌರಿ ಹಬ್ಬದ ಹತ್ರ ಬರುತ್ ನೋಡ್ರಿ, ಅವಾಗ ಮಧ್ಯದಲ್ಲಿ ಒಂದ್ಸಲಿ ಹೋಗ್ಬಿಟ್ಟು ನಾವೇ ಬಾಗ್ನ ಕೊಟ್ಟು ಬಂದ್ಬಿಡೋಣ. ಹ್ಞೂ, ಇಲ್ಲ ಅಂದ್ರೆ ಅತ್ತೆನೂ ಇಲ್ಲಿ ಬೇಜಾರ್ ಮಾಡ್ಕೊಂತಾರೆ, ಅಲ್ಲಿ ಅಕ್ಕನೂ ಬೇಜಾರ್ ಮಾಡ್ಕೊಂತಾರೆ. ಹೆಂಗ?
ಹ್ಞೂ ಸರಿ ಕಣ, ಆಯ್ತೇಳಿ ಹಂಗೆ ಮಾಡೋದಂತೆ. ಇನ್ನೇನು ರಾಗಿ ಬಿತ್ತನೆ ಎಲ್ಲ ಮುಗ್ದಾದ್ಮೇಲೆ ಇನ್ನೇನು ಪುರ್ಸತ್ತಾಗೆ ಇರ್ತೀನಿ, ಏನು ಬಾಡಿಗೆಗಳು ಅಷ್ಟೇನು ಸಿಗಲ್ಲ. ಹಾಂ, ಅವಾಗ ನೋಡಿ ಒಂದೆರಡು ದಿವಸ ಹೋಗಿ ಬಂದ್ರೆ ಆಗುತ್ತೆ ಕಣೆ ಹೇಳು. ನಡಿ ಹೋಗ ನಡಿ. ಅಪ್ಪ ಹಿಂಗ ಯಾಕ ಮೈ ಕೈ ನೋವು ಅಂತ ಹೇಳ್ತಿದ್ರು ಬೇರೆ. ಹಸ್ಗಳಿಗೆ ಮೇವೆಲ್ಲ ಕುಯ್ಕೊಂಡು ಹಾಕ್ ಬಂದಿದ್ದೀನಿ ಮಂತವ ನಾನೇ ಇನ್ನೇನು. ಹ್ಞೂ, ತಿರ್ಗಾ ಹೋಗ್ಬಿಟ್ಟು ಒಂದು ಸ್ವಲ್ಪ ಹಾಲು ಕರೆದು ನಾನೇ ಹಾಲು ಹಾಕ್ ಬರ್ತೀನಿ ನಡಿ. ಹ್ಞೂ, ಪಾಪ ಅಪ್ಪಯ್ಯ ಏಟಂತ ಮಾಡುತ್ತೇಳು, ಅವ್ರಿಗೂ ವಯಸ್ಸಾಯ್ತಾ ಬಂತು ಪಾಪ. ಅವರು ಶಕ್ತಿ ಮೀರಿ ಕೆಲಸ ಮಾಡ್ತಿದ್ದಾರೆ, ಸುಮ್ಮನೆ ಅಂತೂ ಕೂತ್ಕೊಂಡು ತಿನ್ನಬಾರ್ದು ಅಂತ ಮಗ ಮೊಮ್ಮಗಂಗೆಲ್ಲ ನೋಡ್ಕೋಬೇಕು ಚೆನ್ನಾಗಿ ಅನ್ನೋ ಒಂದು ಉದ್ದೇಶದಿಂದ ಕೆಲಸ ಮಾಡ್ತಿರ್ತಾರೆ. ನಾವೇ ಅರ್ಥ ಮಾಡ್ಕೊಂಡು ಒಂದ್ ಸ್ವಲ್ಪ ಕೆಲಸಗಳು ಮಾಡಿಸ್ಕೊಡ್ತಿರ್ಬೇಕು, ಇಲ್ಲ ಅಂದ್ರೆ ಕಾಯಿಲೆ ಗೀಲೆ ಬಿದ್ರೆ ಮತ್ತೆ ನಾವೇ ನೋಡ್ಬೇಕಣ ಹೇಳಮ್ಮ. ಹ್ಞೂ ನಡಿ ಹೋಗೋಣ ಬೇಗ ಬೇಗ, ಮಂತಾವ್ ಕೆಲಸ ಮಾಡ್ಬೇಕು.
ಕಣ ಆಯ್ತು ನಡ್ರಿ, ಇನ್ನೇನ್ ಮಾಡೋಣ. ಅಲ್ಕಣ್ರಿ, ಆ ಮಾಮಂಗ್ ನಾನು ಹೇಳಿ ಹೇಳಿ ಸಾಕಾಗ್ಬಿಟ್ಟಿದೀನಿ. ಆದಷ್ಟು ಮಾಡ್ ಮಾಮ, ಜಾಸ್ತಿ ನೀವು ಕೆಲಸ ಮಾಡಕ್ ಹೋಗ್ಬೇಡ್ರಿ, ನಿಮ್ಗೆ ಆರೋಗ್ಯ ಸರಿ ಇರಲ್ಲ ಏನಿಲ್ಲ, ಮೊದ್ಲಂಗೆ ಇರಲ್ಲ ಕಣ ಮಾಮ ಶಕ್ತಿ ಇವಾಗ ಅಂತ ಹೇಳಿರು. ಮಾಮ ನನ್ನ ಮಾತೆ ಕೇಳಲ್ ಕಣಿ ಹೇಳ್ರಿ.
ಇದೇನಪ್ಪ ಇದು, ಮಂತವ ಯಾರು ಕಾಣಿಸ್ತಾನೆ ಇಲ್ಲ? ಆ ಇಲ್ಲ ಯಾರಾದ್ರೂ ನಮ್ಮ ಬೀಗರು ಯಾರಾದ್ರೂ ಕುಂತಿರ್ಬೇಕಿತ್ತು, ಯಾರು ಕಾಣಿಸ್ತಾನೆ ಇಲ್ವಲ್ಲ? ಆ ಅಮ್ಮಣಿ, ಪಾಪ, ಸರೋಜಮ್ಮ, ಸಾಮಾನ್ಯಕ್ಕೆ ನಮ್ಮ ಹುಡುಗಿ ಮಂತವಿಲ್ಲ ಅನ್ಸುತ್ತೆ. ಹ್ಞೂ, ಇದ್ದಿದ್ರೆ ನನ್ನ ಶಬ್ದ ಕೇಳಿಸ್ಕೊಂಡಿದ್ದೇನೆ, ನನ್ನ ಮಾತು ಕೇಳಿಸ್ಕೊಂಡಿದ್ದೆ ಇಷ್ಟೊತ್ತಿಗೆ ಓಡೋಡ್ ಬಂದ್ಬಿಡೋಳು. ಹ್ಞೂ, ನಮ್ಮ ಅಪ್ಪಯ್ಯ ಬಂದಿದಾರಂತ ನೋಡಿದ್ರೆ ನಮ್ಮ ಹುಡುಗಿ ಇಷ್ಟೊತ್ತಾದ್ರೂ ಬಂದಿಲ್ಲ ಅಂದ್ರೆ ಇಲ್ಲ ಎಲ್ಲ ಹೋಗಿರ್ಬೇಕು. ನೋಡೋಣ ಇನ್ಯಾರಿದಾರ ಕೂಗ್ತೀನಿ. ಹ್ಞೂ ಪಾಪ, ಯಾರಮ್ಮ, ಯಾರು ಇದೀರ ಒಳಿಕೆ? ಓಹೋ ಹೋ ಹೋ ಹೋ, ಇದೇನಪ್ಪ ಬೀಗ್ರು ಬಂದಾರೆ. ಆ ಅಬಾ ಅಬಾ ಬಾ ಬಾ, ಎಷ್ಟು ದಿವಸ ಆಯ್ತು ನಮ್ ಬೀಗ್ರ ಮಕ ನೋಡಿ. ಅಬಾ ಅಬಾ ಬೀಗ್ರೆ, ಚೆನ್ನಾಗಿದ್ದೀರೇನ್ರಿ ಬೀಗ್ರೆ? ಆ ಏನ್ ಸಮಾಚಾರ, ಅಪರೂಪಕ್ಕೆ ಬಂದ್ಬಿಟ್ಟಿದ್ದೀರಾ ಮಂತವ?
<laughs> ಏನ್ ಮಾಡೋಣ ಬೀಗ್ರೆ, ಬರ್ಬೇಕಲ್ಲ, ಏನ್ ಮಾಡೋಣ? ಹ್ಞೂ, ಮಗ್ಳು ಕೊಟ್ಟಿದ್ದೀನ ಅಂದ್ಮೇಲೆ ಬರ್ಬೇಕಲ್ರಿ ಬೀಗ್ರೆ ಮನೆಗೆ. ಏನ್ ಮಾಡೋಣ, ಮಗ್ಳು ಮನೆಗೆ ಬಂದಿದ್ದೀನಿ. ಏನ್ ಸಮಾಚಾರ, ಚೆನ್ನಾಗಿದ್ದೀರೇನ್ರಿ ಬೀಗ್ರೆ? ಆರೋಗ್ಯ ಎಲ್ಲ ಚೆನ್ನಾಗೈತಾ? ಆರಾಮಾಗಿ ಇದ್ದೀರಾ? ಹಾ, ಅಯ್ಯ ಅಯ್ಯ ಅಯ್ಯ, ನಾನಂತೂ ನಿಮ್ಮಂತ ಬರ್ತೀನಪ್ಪ. ಹಾ, ನೀವಂತೂ ನಮ್ಮೂರ್ ಕಡೆ ಬರಂಗೇ ಇಲ್ಲ. ಜಾತ್ರೆಗೆ ಬರ್ರಿ ಅಂತ ಹೇಳಿರೋ ಫೋನ್ ಮಾಡಿರೋ ಒಂದ್ ಮಾತು ಬಂದ್ ಹೋಗ್ಲಿಲ್ವಲ್ಲ ಬೀಗ್ರೆ ನೀವು. ಹಾ, ಎಂತಾರು ಇರ್ಬೇಕು ಲೆಕ್ಕ ಹಾಕ್ರಿ ನೀವು. ಹ್ಞೂ, ಬರೋಣಂತಾನೆ ಹೊಲ್ಟಿದ್ದೆ ಕಣ್ರಿ ಬೀಗ್ರೆ. ಈ ವರ್ಷ ಜಾತ್ರೆ, ಈ ಮೂರ್ ಜಾತ್ರೆ ಮಾತ್ರ ಬಲು ಚೆನ್ನಾಗಿ ನಡೆಯುತ್ತಂತೆ, ಎಲ್ಲಾರು ಹೇಳವ್ರೇನೇನೆ. ನನಗೂ ಬರ್ಬೇಕಂತಾನೆ ಆಸೆ ಇತ್ತು, ಏನ್ ಮಾಡೋಣ ಹೇಳ್ರಿ. ಹ್ಞೂ, ನನಗ್ ಬೇರೆ ಆ ಟೈಮಲ್ಲಿ ಈ ಕಡೆ ಈ ನನ್ನ ಮಗನೂ ನನ್ನ ಸೊಸೆ ಕಳಿಸ್ಬೇಕು ನಿಮ್ಮೂರಿಗೆ ಈಗ. ಹ್ಞೂ, ನಿಮ್ಗೀಗ ಮಗಳು ಅಳಿಯ ಬರ್ಲಿಲ್ಲ ಅನ್ನೋ ಒಂದು ಮನ್ಸಿಗೆ ಒಂಥರ ಆಗ್ತಿರುತ್ತೆ. ಜಾತ್ರೆಗೆ ವರ್ಷಕ್ಕೊಂದ್ ಜಾತ್ರೆ ಮಾಡೋದು, ನಮ್ ಬೀಗರು ಕಳ್ಸ್ಕೊಡ್ಲೇ ಇಲ್ಲ ಮಗಳು ಅಳಿಯಂಗೆ ಅಂತ ನೀವು ಬೇಜಾರ್ ಮಾಡ್ಕೊಳ್ತೀರಾ. ಅವ್ರಿಗೆ ಕಳ್ಸ್ಕೊಟ್ಬಿಟ್ಟು ಇವಾಗ ನಾನ್ ಬಂದ್ಬಿಟ್ರೆ ಅವ್ರು ಇಲ್ಲೇ ಉಳ್ಕೋಬೇಕಾಗುತ್ತೆ ಹಸ್ಗಳ್ನೆಲ್ಲ ನೋಡ್ಕೊಂಡು. ಹಂಗಾಗಿ ಅವರಿಗೆಲ್ಲ ಕಳ್ಸಿ ನಮ್ಮ ಅಜ್ಜಿಗೂ ಕಳ್ಸಿದ್ನಲ್ರಿ ಬೀಗ್ರೆ ಇನ್ನೇನು. ಹ್ಞೂ, ಎಲ್ಲಾರು ಬಂದಿದ್ರಲ್ಲ, ನಾನು ಒಬ್ನೇ ಬರಕ್ ಆಗ್ಲಿಲ್ಲ, ಏನ್ ಮಾಡ್ತೀರಾ ಇವಾಗ? ಹ್ಞೂ, ಹಸ್ಗಳ್ನ ಬೇರೆ ಮಾಡ್ಕೊಂಡಿದೀವಿ. ಇನ್ನೇನ್ ರೈತರ ಕಷ್ಟ ನಿಮ್ಗೆ ನಾನೇನ್ ಹೇಳಂಗಿಲ್ವಲ್ಲ, ನಿಮ್ಗೂ ಅರ್ಥ ಆಗುತ್ತೆ. ಹಂಗಾಗಿ ಬರಕ್ ಆಗಲ್ಲ ಕಣ್ರಿ ಹೇಳ್ರಿ. ಹ್ಞೂ, ನೋಡೋಣ ಬೇಕಾದ್ರೆ ಮುಂದಿನ ವರ್ಷ ಬರ್ತೀನಿ ಕಣಿ ಹೇಳ್ರಿ. ಹ್ಞೂ, ನೀವೇನ್ ತಲೆ ಕೆಡಿಸ್ಕೋಬೇಡ್ರಿ. ಯಾ ಸುಮ್ನಿರ್ರಿ ಬೀಗ್ರೆ, ನೀವು ವರ್ಷ ವರ್ಷ ಇದೇ ಮಾತು ಹೇಳ್ತೀರಾ. ನೋಡೋಣ ಮುಂದಿನ ವರ್ಷ ಬರ್ತೀನಿ ಮುಂದಿನ ವರ್ಷ ಬರ್ತೀನಿ ಅಂತ ಹೇಳ್ತಾನೆ ಬರ್ತಿದ್ದೀರಾ. ಒಂದ್ ವರ್ಷನೂ ನಮ್ಮೂರ್ ಕಡೆ ಬರ್ಲಿಲ್ಲಪ್ಪ. ಹ್ಞೂ, ಅಲ್ಲ ಕಣ್ರಿ ಬೀಗ್ರೆ, ಇವಾಗ ಜಾತ್ರೆ ಟೈಮಲ್ಲಂತೂ ಪುರ್ಸೊತ್ ಸಿಗಲ್ಲ ಕಣಿ ಹೇಳ್ರಿ. ಹ್ಞೂ, ಅವಾಗಂತೂ ಮಗ ಸೊಸೆನೂ ಅಳಿಯ ಬರ್ಬೇಕು, ಆಯ್ತು ಪರವಾಗಿಲ್ಲ. ಇವಾಗ ಈಗ ಮಧ್ಯದಲ್ಲಿ ಪುರ್ಸೊತ್ತಿದ್ದಾಗ ಯಾವಾಗ್ಲಾರು ಬರ್ಬೇಕಲ್ರಿ ಬೀಗ್ರೆ. ಹಾ, ಇವಾಗ್ಲಾರು ಬಂದ್ಬಿಟ್ಟು ಒಂದ್ ದಿವಸ ಮಾತಾಡ್ಕೊಂಡು ಒಂದ್ 2-3 ದಿವಸ ಇದ್ದು ಕಷ್ಟ ಸುಖ ಮಾತಾಡ್ಸ್ಕೊಂಡು ಹೋಗೋಣ ಅನ್ನೋದು ಇದೇ ಇಲ್ಲ ಕಣಿ ಹೇಳ್ರಿ. ಹ್ಞೂ, ನಾನ್ ಮಾತ್ರ ಬರ್ತಿರ್ತೀನಿ, ನೀವು ಬರೋದೇ ಇಲ್ಲ. ಅಯ್ಯೋ ಬೀಗ್ರೆ, ಅಯ್ಯೋ ನಿಮ್ಗೂ ಗೊತ್ತೈತೆ ಕಷ್ಟಗಳು ಕೆಲ್ಸಗಳು ಏನೇನ್ ಇರುತ್ತಂತ ಹೊಲತ್ತವ ಎಲ್ಲ. ಏನ್ ಮಾಡೋಣ ಹೇಳ್ರಿ. ಹ್ಞೂ, ರಾಗಿ ಬಿತ್ತನೆ ಎಲ್ಲ ಮಾಡ್ಬೇಕಿತ್ತು, ಎಲ್ಲ ರಾಗಿ ಬಿತ್ತನೆ ಎಲ್ಲ ಮಾಡಿ ಎಲ್ಲ ಒಂದು ನಿನ್ನೆಯಿಂದ ಒಂದ್ ಸ್ವಲ್ಪ ಪುರ್ಸೊತ್ತಾಗಿದೀವಿ ಕಣಿ ಹೇಳ್ರಿ. ಹ್ಞೂ, ನಮ್ಮ ಹುಡ್ಗ ಅವನು ಟ್ಯಾಕ್ಟ್ರಿಗೆ ಅಲ್ಲಿ ಇಲ್ಲಿ ಹೋಗ್ತಿರ್ತಾನೆ. ಅವನು ಇವಾಗ ಬಂದ್ಬಿಟ್ಟು ಇನ್ನೇನು ಹಾಲ್ ಗಿಲ್ ಕರ್ದು ಹಾಲ್ ಹಾಕ್ ಬರ್ತಾನೆ. ಏನ್ ಮಾಡೋಣ, ಅದು ಇದು ಕೆಲ್ಸಗಳು ಇದ್ದೇ ಇರ್ತಾವ್ ಕಣ್ರಿ ಬೀಗ್ರೆ. ಹ್ಞೂ, ನೀವೆಲ್ಲ ರಾಗಿ ಬಿತ್ತನೆ ಆಯ್ತಾ? ಬೆಳೆಗಳು ಹೆಂಗಿದಾವೆ, ಚೆನ್ನಾಗಿದಾವ? ಮಳೆ ಹೆಂಗೆ ನಿಮ್ ಕಡೆ? ಮಳೆ ಇನ್ನೇನ್ರಿ ಬೀಗ್ರೆ, ಎಲ್ಲಾ ಸಾಮಾನಿಗೆ ಎಲ್ಲಾ ಕಡೆ ಹೆಂಗಾಯ್ತು ಹಂಗೆ ನಮ್ ಕಡೆನೂ ಇರೋದು. ಇನ್ನೇನು ನಿಮ್ ಕಡೆ ಇದ್ದಂಗೆನೇನೆ ಇರೋದು. ಹ್ಞೂ, ಅವಾಗವಾಗ ಗುಡ್ರ ಹಾಕಣುತ್ತೆ, ಈ ಕಡೆ ಮಳೆ ಜೋರಂಗೂ ಬರಂಗಿಲ್ಲ, ಈ ಕಡೆ ಕಡಿಮೆನೂ ಆಗಂಗಿಲ್ಲ. ಹ್ಞೂ, ಜಿಟಿ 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 ಅಂತ ಸುಮ್ನೆ ಅನಕ್ತಿರುತ್ತೆ ಆಟೆಯ. ಹ್ಞೂ, ಅದರಲ್ಲೇನೆ ನಾವು ಒಂದ್ 2-3 ಎಕರೆ ರಾಗಿ ಹಾಕಿದೀವಿ. ಹ್ಞೂ, ಇನ್ನೇನು ನಮ್ಮ ಹುಡುಗರು ಅವರು ಇವರು ಏನು ಮಾಡಲ್ಲ. ನಾನೇ ಒಂದ್ರಿಟ್ಟು ಮನೆಗೆ ಆಗಂಗೆ ಒಂದ್ ಸ್ವಲ್ಪ ರಾಗಿ ಹಾಕೊಂಡಿದ್ದೀನಿ ಕಣ್ರಿ ಬೀಗ್ರೆ, ಇನ್ನೇನ್ ಮಾಡೋಣ. ಹ್ಞೂ, ಕೂಲಿಯವ್ರಿಗೆಲ್ಲ ಕರ್ಕೊಂಬಂದು ಟ್ಯಾಕ್ಟ್ರಿ ಇವ್ರಿಗೆ ಹೇಳ್ಬಿಟ್ಟು ನಾನೇ ಒಂದ್ ಸ್ವಲ್ಪ ರಾಗಿ ಹಾಕ್ಸಿದ್ದೀನಿ ಹೊಲದಲ್ಲಿ. ಹ್ಞೂ, ಏನ್ ಮಾಡೋಣ ಬೀಗ್ರೆ, ಮನಸ್ ತಡಿಯಲ್ಲ. ಹ್ಞೂ, ಎಲ್ಲ ಹೊಲದಲ್ಲಿ ತೋಟದಲ್ಲೆಲ್ಲ ಕೆಲಸ ಮಾಡಿ ಮಾಡಿ ರೂಢಿ ಆಗಿರೋ ದೇಹ ನೋಡ್ರಿ, ಮನಸ್ ತಡಿಯಲ್ಲ. ಬೇರೆಯವರೆಲ್ಲ ಊರವರೆಲ್ಲ ಮಾಡ್ತಿದ್ರೆ ನಮಗೂ ಏನಾದ್ರೂ ಒಂದು ಬೆಳೆ ಬೆಳಿಬೇಕು, ಏನೋ ಕೆಲಸ ಮಾಡ್ತಿರ್ಬೇಕು ಅನಿಸ್ತಿರುತ್ತೆ. ಏನ್ ಮಾಡೋಣ ಇವಾಗ, ಅಂತ ಶಕ್ತಿ ಇಲ್ವಲ್ಲ ಕೈಲಿ, ಅದಕ್ಕೆ ಒಂದೀಟು ಹಿಂಸೆ ಅಷ್ಟೇ ಕಣ್ರಿ ಬೀಗ್ರೆ. ಹ್ಞೂ.
ಅಯ್ಯೋ ಬೀಗ್ರೆ, ಏನು ಮಾಡಕ್ ಆಗಲ್ ಕಣಿ ಹೇಳ್ರಿ. ಹ್ಞೂ, ಇವಾಗ ನಾನು ಮೊದ್ಲಂಗ್ ಕೆಲಸ ಮಾಡಂಗೆ ಇವಾಗ ಮಾಡಕ್ ಆಗುತ್ತಾ? ಅಯ್ಯ ಬೀಗ್ರೆ, ಇವಾಗ್ಲಂಗ್ ಕೆಲಸ ಮಾಡಂಗ್ ಮೊದ್ಲು ಮಾಡ್ತಿದ್ನಲ್ಲ ಕೆಲಸ, ಹಂಗ್ ಮಾಡದಿದ್ರೆ ಅದ್ರ ಕತೆನೇ ಬೇರೆದ್ ಮಾಡ್ಬಿಡ್ತೆ ಕಣಿ ಹೇಳ್ರಿ ಇನ್ನು. ಹ್ಞೂ, ಇವಾಗ್ಲೂ ನಾನಂತೂ ಸುಮ್ಮನೆ ಕೂತ್ಕೊಳಲ್ಲ, ಏನೋ ಕೆಲಸಗಳು ಮಾಡ್ತಾನೆ ಇರ್ತೀನಿ ಹೊಲದಲ್ಲಿ ತೋಟದಲ್ಲಿ. ಆದ್ರೆ ದಿನ ಬಿಟ್ಟು ದಿನ ಶಕ್ತಿಗಳು ದೇಹದಲ್ಲಿ ಕಡಿಮೆ ಆಗ್ತಾನೆ ಬರುತ್ ಕಣ್ರಿ ಬೀಗ್ರೆ, ಅವಾಗ್ಲಂಗ ಆಗಲ್ಲ. ಹ್ಞೂ, ಸುಸ್ತಾಗ್ಬಿಡುತ್ತೆ. ಒಂದ್ ಅರ್ಧ ಗಂಟೆ ತಡವಾಗಿ ತಿಂಡಿ ಗಿಂಡಿ ತಿಂದ್ರು ತಡಿಯಕ್ಕಾಗಲ್ ಕಣ್ರಿ ಬೀಗ್ರೆ, ಅಷ್ಟು ಸುಸ್ತಾಗ್ಬಿಡುತ್ತೆ. ಹ್ಞೂ, ಏನಂದ್ರೆ ವಯಸ್ಸಾಗ್ತಾ ಆಗ್ತಾ ರಕ್ತ ಕಡಿಮೆ ಆಗ್ಬಿಡುತ್ತೆ ನೋಡ್ರಿ ದೇಹದಲ್ಲಿ, ಶಕ್ತಿ ಹಂಗೆ ಕಡಿಮೆ ಆಗ್ಬಿಡುತ್ತೆ, ಏನು ಮಾಡಕ್ಕಾಗಲ್ಲ. ಹ್ಞೂ, ವಯಸ್ಸಿಗೆ ತಕ್ಕಂಗೆ ನಾವು ನಡ್ಕೊಂಡು ಹೋಗ್ತಿರ್ಬೇಕು. ಹ್ಞೂ, ಮೊದ್ಲಂಗ್ ಮಾಡಕ್ಕಾಗಲ್ಲ ಅಂತ ಸಮಾಧಾನ ನಮ್ಮ ಮನ್ಸಿಗೆ ನಾವೇ ಹೇಳ್ಕೊಂಡು ಹೆಂಗ ಕಾಲ ಕಳೀತಿರ್ಬೇಕಣ್ರಿ ಬೀಗ್ರೆ, ಏನ್ ಮಾಡೋಣ ಹೇಳ್ರಿ. ಹ್ಞೂ, ಅಯ್ಯೋ ಬೀಗ್ರೆ, ನಿನ್ಕಂಡೆ ಮಾತಾಡ್ತಿದ್ರ, ನಡ್ರಿ ಒಳಿಕ್ ನಡ್ರಿ. ಹ್ಞೂ, ಏನೇ ಇವಳೆ, ಏ ಇವಳೆ, ಏನ್ ಮಾಡ್ತಿದ್ಯಾ? ಏ ಬಾರೆ ಇಲ್ಲಿ ಬರಿಕೆ, ಆಚಿಕ್ ಬಾರೆ ಇಲ್ಲಿ.
ಯಾಕ್ರಿ ಹಿಂಗ್ ಕೂತ್ಕೊಂತಿದ್ರ? ಯಾಕೆ ಏನಾಯ್ತು? ಆ
ಏಯ್, ಏನಾಯ್ತಂತ ಕೇಳ್ತಿದ್ಯಲ್ಲೇ? ಅಲ್ಕಣೆ, ಯಾರು ಬಂದಿದಾರ ನೋಡೆ. ಪಾಪ ಬೀಗ್ರು ಅವಾಗ್ಲೇ ನಾನು ಬಂದ್ಬಿಟ್ಟು ಮನೆ ಮುಂದೆ ನಿಂತ್ಕೊಂಡಿದ್ದಾರೆ, ಕೂಗ್ಕೊಂಡ್ತಿದ್ದಾರೆ. ಎಲ್ಲೋಗಿದ್ರೆ ನೀವು? ಹಾ, ಎತ್ಲಾಗೋದ್ಲು ಆ ಹುಡುಗಿ ಸರೋಜಮ್ಮ ಇಲ್ವೇನೆ? ಹಾ, ನೆಂಟ್ರು ಬಂದ್ರು ಒಂದ್ ರೇಟು ಮನೆ ಒಳಗೆ ಕರೆದ್ಬಿಟ್ಟು ನೀರ್ ಗೀರ್ ಕೊಡೋಣ ಅನ್ನೋ ಜ್ಞಾನ ಇಲ್ಲ ಕಣಿ ಹೇಳ್ರಿ. ಹ್ಞೂ, ಅಲ್ಲ ಬಂದ್ಬಿಟ್ಟು ಕಾಲ್ ಗಂಟೆ ಮೇಲಾಯ್ತು ನನಗೆ ಮಾತಾಡ್ಸಿ. ಯಾರಾದ್ರೂ ಒಬ್ರಾದ್ರೂ ಮನೆಯಿಂದ ಆಚೆ ಕಡೆ ಬಂದ್ಬಿಟ್ಟು ಏನು ಎತ್ತ ಅಂತ ನೋಡ್ತೀರಾ ನೀವು? ಯಾರಿಗೂ ಜ್ಞಾನ ಇಲ್ಲ ಕಣಿ ಹೇಳ್ರಿ. ಎತ್ಲಾಗೋದ್ಲ ಆ ಹುಡುಗಿ? <laughs> ಏನಮ್ಮ ಗೌರಮ್ಮ, ಚೆನ್ನಾಗಿದೆಯಂತಾಯಿ?
ಹ್ಞೂ ಅಣ್ಣಯ್ಯ, ಚೆನ್ನಾಗಿದ್ದೀನಿ. ನೀನ್ ಚೆನ್ನಾಗಿದೀಯಾ? ಆ ಎಲ್ಲಿ ಅಕ್ಕ ಬರ್ಲಿಲ್ವಾ? ನೀನ್ ಒಬ್ರೇ ಬಂದಿದ್ದೀರಾ ನೀವು?
ಹ್ಞೂ ಕಣಮ್ಮ, ನಾವೆಲ್ಲ ಚೆನ್ನಾಗಿದ್ದೀವಿ. ಹ್ಞೂ, ಅಯ್ಯೋ ನಿಮ್ಮ ಅಕ್ಕ ಮಂತವ್ಲೆ ಇದ್ದಾಳ ಕಣಮ್ಮ, ಯಾಕ ಹುಷಾರಿಲ್ಲ ಅವಳಿಗೆ. ಹ್ಞೂ, ಒಂದೇ ಸಮನೆ ಯಾಕ ಬೆನ್ನೋವು ಅಂತ ಜಾಸ್ತಿ ಓಡಾಡಲ್ಲ, ಎಲ್ಲೂ ಓಡಾಡಂಗಿಲ್ಲ ಅಂತ ಬೇರೆ ಡಾಕ್ಟರ್ ಬೇರೆ ಹೇಳಿದಾರೆ. ಹಂಗಾಗಿ ಬರ್ಲಿಲ್ಲ ಕಣಮ್ಮ, ಏನ್ ಮಾಡೋಣ. ಹ್ಞೂ, ಇಲ್ಲ ಅಂದ್ರೆ ಇಬ್ರಾಳುನು ಬರೋರು, ಗಂಡ ಹೆಂಡತಿ ಇಬ್ರಾಳು ಬರ್ತಿದ್ದು ಕಣೆ. ಸುಮ್ನೆ ನಿನ್ಕಂಡ್ ಮಾತಾಡ್ಸ್ಕೊಂಡ್ ನಿಂತಿದೀಯಲ್ಲ, ಆ ನೀರ್ಗೀರ್ ತಗೊಂಬಂದ್ ಕೊಡೋದಲ್ವೇನೆ ಬೀಗ್ರಿಗೆ? ಆ ನಡ್ರಿ ಬೀಗ್ರೆ, ಒಳಿಕ್ ನಡ್ರಿ, ಕುತ್ಕ ನಡ್ರಿ ಒಳಿಕೆ. ಹ್ಞೂ, ಆ ಹುಡ್ಗಿ ಎತ್ಲಾಗ ಹೋದ್ಲೆ ಸರೋಜಮ್ಮ, ಕಾಣ್ತಾನೆ ಇಲ್ಲ.
ರೀ ಒಂದ್ ರೇಟು ಸಮಾಧಾನದಿಂದ ನಿಂತ್ಕೊಳ್ರಿ ನೀವು. ಹ್ಞೂ, ಬೀಗ್ರ ಮುಂದೆ ಹಂಗೆಲ್ಲ ಕಿರ್ಚಾಡಕ್ ಹೋಗ್ಬೇಡ್ರಿ. ಅಯ್ಯ ಅಯ್ಯ ಅಯ್ಯ, ಅದ್ ಯಾಕೆ ಹಿಂಗ ಆತರ ಮಾಡ್ತೀರಾ ಏನ್ರಪ್ಪ ಆತ್ಲಾಗಿ? ಹ್ಞೂ, ಸಮಾಧಾನನೇ ಇಲ್ವಲ್ಲ ನಿಮ್ಗೆ? ಆ ಆ ಹುಡುಗಿ ಎಲ್ಲೋಗಿದ್ದಾಳಂತ ನನ್ಗೇನ್ ಗೊತ್ತೇಳು? ನಾನು ಮಳಿ ಒಳಕ್ಕೆ ಕೂತ್ಕೊಂಡಿದ್ದೆ, ಅದು ಇದು ಕೆಲಸ ಮಾಡ್ತಿದ್ದೆ. ಆ ಆ ಹುಡುಗಿ ಈಟತ್ತರ್ಗು ಎಲ್ಲ ಕೆಲಸ ಮುಗಿಸ್ಕೊಂಡು ಅದು ಎಲ್ಲಿ ನಮ್ ನೇತ್ರ ಮನುಮಂತ ಹೋದ್ಲು. ಸಾಮಾನ್ಯಕ್ಕೆ ಎಲ್ಲೋದ್ರು ನನಗೊಂದು ಮಾತು ಹೇಳೇ ಹೋಗ್ತಾಳೆ. ಇವತ್ತು ಯಾಕೆ ಇಲ್ಲ ಇತ್ತ ಹೋಗ್ತೀನತ್ತೆ ಅಂತ ಒಂದೇ ಒಂದು ಮಾತು ಹೇಳ್ದಂಗೆ ಹೋಗಿದ್ದಾಳಲ್ಲ, ಏನು ಮಾಡ ನೀವು ಹುಡುಗಿಗೆ? ಆ ನೋಡಂತಡಿ, ಆ ಹುಡುಗನ್ ಕರಿತೀನಿ. ಹ್ಞೂ, ಹೋಗಿ ಕರ್ಕೊಂಬರ್ಲಿ, ಅಲ್ಲಿ ಎಲ್ಲೋಗಿದ್ದಾಳೆ ನೇತ್ರ ಮನುಮಂತವೇನಾದ್ರೂ ಹೋಗಿರ್ಬೇಕೋ ಏನೋ. ಹ್ಞೂ ಪಾಪ ಪಾಪ ಸುನೀಲ, ಲೇ ಪಾಪ, ಏನ್ ಮಾಡ್ತಿದ್ಯಪ್ಪ? ಬಾರಪ್ಪ ಇಲ್ಲಿ ಹೊರಿಕೆ.
ಯಾಕಜ್ಜಿ ಹಿಂಗ್ ಕೂತ್ಕೊಳ್ತಿದ್ಯಾ? ಒಂದ್ ಗಳಿಗೆ ನಾನ್ ಮನೇಲಿ ಕೂತ್ಕೊಳಕ್ಕೂ ಬಿಡಲ್ಲ ಈ ಅಜ್ಜಿ ಯಾಕ. ಎಲ್ಲಾದ್ರೂ ಆಟ ಆಡಕ್ ಹೋಗ್ತೀನಿ ಕಣಜ್ಜಿ ಅಂತ ಹೇಳಿರುನು ಎಲ್ಲ ಬೇಡ ಸುಮ್ನಿರು, ಮಳೆ ಬರಂಗ ಆಗೈತೆ, ಮಳೆಲ್ ನೆನ್ಕೊಂಡ್ ಬರ್ತೀಯ ಅಂತ ಬೈದು ಸುಮ್ನಾಗ್ಸ್ತು. ಇವಾಗ ಬಂದ್ಬಿಟ್ಟು ಒಂದ್ ಗಳಿಗೆ ಮಂತಾವ್ ಕೂತ್ಕೊಂಡಿದ್ರು ಅಲ್ಲೇ ಪಾಪ ಪಾಪ ಅಂತ ಕೂತ್ಕೊಳ್ತೈತಿ ಅಜ್ಜಿ, ಕೂತ್ಕೊಳಕ್ಕೂ ಬಿಡ್ತಿಲ್ಲ. ಯಾಕಜ್ಜಿ, ಯಾಕೆ ಏನು ಹೇಳು, ಏನ್ ತಗೊಂಬಂದ್ ಕೊಡ್ಬೇಕಿತ್ತು ನಿನ್ಗೆ? ನೋಡ ನೋಡಿ ಈ ಹುಡ್ಗ ಮಾತಾಡ್ಸಕ್ಕಿಂತ ಮುಂಚೆನೇ ಅದು ಇದು ಹೇಳೋದು. ಲೇ ಪಾಪ, ಅಲ್ಲಿ ನೋಡಲಿ ಯಾರ್ ಬಂದಿದಾರಂತ ನೋಡು ಒಂದ್ರಿಟು ತಿರುಗ್ ನೋಡಲಿ. ಯಾರ್ ಬಂದಿದ್ದಾರೆ? ಆಗ ತಾತ ಬಂದೈತೆ ಊರಿಂದ. ತಾತ ತಾತ, ಏನ್ ತಾತ ಸಮಾಚಾರ? ಆ ಚೆನ್ನಾಗಿದೆಯಾ ತಾತ?
ಕಣ್ಲ ಮಗ, ನಾನ್ ಚೆನ್ನಾಗಿದ್ದೀನಿ, ನೀನ್ ಚೆನ್ನಾಗಿದ್ದೀಯಲ್ಲಪ್ಪ? ಅಬ್ಬಾ ಅಬ್ಬಾ ಅಬ್ಬಾ, ನೋಡ್ದೇನಪ್ಪ, ಈಟುದ್ದ ಇದ್ದವನು ಚೋಟ್ ಮೆಣಸಿಕಾಯಿ ಇದ್ದವನು ಅಲ್ಲ ಎಷ್ಟು ದೊಡ್ಡವನಾಗ್ಬಿಟ್ಟಿದ್ದಾನೆ. ಅಬ್ಬಾ ಅಬ್ಬಾ ಅಬ್ಬಾ, ಹೆಂಗ ಇರಪ್ಪ, ಭಗವಂತ ಒಳ್ಳೇದ್ ಮಾಡ್ಲಿ. ಇಲ್ಲಿ ಅಜ್ಜಿ ಅಜ್ಜ ಚೆನ್ನಾಗಿ ನೋಡ್ಕೊಳ್ತಾರಂತ ನಮ್ಗೆ ನೆನಪೆ ಮಾಡ್ಕೊಳಲ್ವಲ್ಲ ಮಗ ನೀನು, ಬರದೇ ಇಲ್ಲ ಊರ್ ಕಡೆ. ಅಪ್ಪಯ್ಯ ಅಮ್ಮಯ್ಯ ಬಂದ್ರು ಅವ್ರ ಜೊತೆ ಬರಲ್ವಲ್ಲ ನೀನು. ಆ ಇರ್ಲಿ ಇರ್ಲಿ ಕಣಿ ಹೇಳು. ಹ್ಞೂ ತಿನ್ನೆಲ್ಲ ಪಾಪ ಸಮಾಚಾರ? ಆ ನೋಡು, ನಿನಗೇನೇನೋ ತಗೊಂಬಂದಿದ್ದೀನಿ ತಿನ್ನೋದಕ್ಕೆ.
ನನಗೆ ತಿನ್ನೋದಕ್ಕೆಲ್ಲ ಸ್ವೀಟ್ ಎಲ್ಲ ತಗೊಂಬಂದಿ ಅಂತ ತಾತ. ತಾತ ತಾತ, ನನಗೆ ಸ್ವೀಟ್ ಅಂದ್ರೆ ಸಖತ್ ಇಷ್ಟ ಕಣ್ತಾತ. ಅದ್ರಲ್ಲೂ ಬೇಕ್ರಿಲಿ ಜಾಂಗೀರ್ ಸಿಗುತ್ತಲ್ಲ, ಜಾಂಗೀರ್ ಅಂದ್ರೆ ಸಖತ್ ಇಷ್ಟ ಕಣ್ತಾತ, ತಗೊಂಬಂದಿ ಅಂತ ತಾತ.
<laughs> ತಗೊಂಬಂದಿನ್ ಕಣಪ್ಪ, ನಿನಗೆ ಜಾಂಗೀರ್ ಅಂದ್ರೆ ಸಖತ್ ಇಷ್ಟ ಅಲ್ವಾ, ತಗೊಂಬಂದಿದ್ದೀನಿ ಕಣಿ ಹೇಳು. ಹ್ಞೂ.
ಏ ಪಾಪ ಸುನಿಲ, ಬಾರಪ್ಪ ಇಲ್ಲಿ ಒಂದ್ರಿಟು. ಅಜ್ಜಿ ಯಾಕಜ್ಜಿ ಕರೆದಿದ್ದು? ಯಾಕೆ ಏನಾಯ್ತು ಹೇಳು, ಎಲ್ಲಾರು ಹೋಗ್ ಬರ್ಬೇಕಿತ್ತೇನಜ್ಜಿ? ಆ ಕಣ್ಲ ಪಾಪ, ನಿಮ್ಮ ಅಮ್ಮಯ್ಯ ಈಟತ್ತರ್ಗು ಮಂತಾವ್ಲೆ ಇತ್ತು ಕಣಪ್ಪ, ಅದ್ ಎಲ್ಲೋಯ್ತೋ ಏನೋ ಕಣ್ಲ ಮಗ ಗೊತ್ತಿಲ್ಲ. ನಿಮ್ ತಾತ ಬರುತ್ತಂತ ಒಂದ್ ಮಾತು ಫೋನ್ ಮಾಡು ಹೇಳಿಲ್ಲ ಏನಿಲ್ಲ. ನಿಮ್ಮಮ್ಮ ಏನು ಮಂತಾವಿಲ್ಲ. ಪಾಪ ನಿಮ್ ತಾತ ಬೇಜಾರ್ ಮಾಡ್ಕೊಳತ್ತೆ ಏನ. ಒಂದ್ ಕೆಲ್ಸ ಮಾಡು, ಇಲ್ಲ ನೇತ್ರಕ್ಕನ ಮಂತ ಹೋಗು, ನೇತ್ರತ್ತೆ ಮಂತವ. ಇಲ್ಲ ಅಂದ್ರೆ ಇನ್ನೆಲ್ಲ ಹೋಗ್ತೀಯ, ಶಾಂತಕ್ಕನ ಮಂತವ ಹಂಗೆಲ್ಲ ಹೋಗಲ್ಲ ಅವಳು. ಇಲ್ಲ ಅಂದ್ರೆ ಹೊಲದ ದಾರಿಲಿ ಹೋಗ್ತಿರು. ಹೊಲದ ಹತ್ರ ಏನಾದ್ರು ಹೋಗ್ತಿದ್ರೆ ನಿಮ್ಮ ಅಮ್ಮಯ್ಯ ವಾಪಸ್ ಬರ್ತಿರ್ತಾಳೆ, ಇನ್ನೇನು ಸಿಗ್ತಾಳಲ್ಲೇ. ಹೋಗ್ಬಿಟ್ಟು ತಾತ ಬಂದೈತೆ ಊರಿಂದ, ಬಾಗ್ನ ತಗೊಂಡು ಬಂದೈತಂತೆ ಅಮ್ಮ ನಿನಗೆ. ಅಜ್ಜಿ ಹೇಳ್ ಕಳಿಸ್ತು, ಬೇಗ ಬರ್ಬೇಕಂತೆ. ಅಜ್ಜಿ ಬೈತಿತ್ತು, ಹೇಳ್ದಂಗೆ ಕೇಳ್ದಂಗೆ ಹೊಲ್ದ ಹತ್ರ ಎಲ್ಲ ಹೋಗಿದಾರಂತ ಹೇಳ್ತಿತ್ತು, ಬೇಗ ಬರ್ಬೇಕಂತೆ ಅಂತ. ಹೋಗ್ಬಿಟ್ಟು ಕರ್ಕೊಂಡ್ ಬರ್ತೀಯನ ಮಗ? ಹೋಗ್ಲಾ ಪಾಪ, ಆಟ ಮಾಡ್ಬೇಡ, ಇವತ್ತೊಂದೇ ಒಂದ್ ದಿವಸ ಹೋಗು. ಪಾಪ ನಿಮ್ ತಾತ ಬಂದೈತೆ ಊರಿಂದ, ಬೇಜಾರ್ ಮಾಡ್ಕೊಳತ್ ಕಣಪ್ಪ. ನನ್ನ ಮಾತ್ ಕೇಳು. ದಿನ ಆಟ ಮಾಡ್ದಂಗೆ ಹಿಂಗೆಲ್ಲ ಮಾಡ್ಬೇಡ, ಇವತ್ತು ಒಂದೇ ಒಂದ್ ದಿವಸ ಹೋಗ್ ಬಂದ್ಬಿಡು ಮಗ. ಇದ್ದಂತೆ ಬೇಕಾದ್ರೆ ನಿನಗ್ ಒಂದೇ ಒಂದ್ ಕೆಲ್ಸ ಹೇಳೋದ್ ಕಣ ಮಗ. ನಿನ್ಗೆ ಇಷ್ಟ ಬಂದಂಗ ಆಟ ಆಡ್ಕೊಂಡ್ ಬರುವಂತೆ. ಇವತ್ ಮಾತ್ರ ನೋಡು, ಆಟ ಮಾಡಬಾರ್ದು, ಅಜ್ಜಿ ಮಾತ್ ಕೇಳ್ಬೇಕು ಕಣಪ್ಪ. ಹೋಗ್ಬಿಟ್ಟು ಬೇಗ ರಪ್ಪನೋಗ್ ರಪ್ಪನ್ ಕರ್ಕೊಂಡ್ ಬರ್ತೀಯ ಮಗ ನಿಮ್ಮ ಅಮ್ಮಂಗೆ ಬೇಗ. ಪಾಪ ನಿಮ್ ತಾತ ನೋಡಿ ಇಲ್ಲೇ ನಿಂತೈತೆ.
ಅಜಯ್, ಸುಮ್ಕಿರು, ನೀನ್ ಹಂಗೆಲ್ಲ ರಿಕ್ವೆಸ್ಟ್ ಮಾಡ್ಕೋಬೇಡ. ಹ್ಮ್ ಹ್ಮ್ ನಾನು ಹೋಗಿ ರಪ್ಪನೋಗಿ ರಪ್ಪನ್ ಕರ್ಕೊಂಬರ್ತೀನಿ ಅಮ್ಮ ಹಿಂಗೆ. ಸೀದಾ ತೋಟದ ಹತ್ರನೇನೋ ಇಲ್ಲ ಹೊಲ್ತಾವೆಲ್ಲಾರು ಹೋಗಿರುತ್ತೆ. ಒಂದೇ ದಾರಿಲಿ ಅಲ್ವಾ ಹೋಗೋದು, ಇನ್ನೇ ತೋಟದ ದಾರಿ ಒಂದೇ ಹೊಲದ ದಾರಿ ಒಂದೇ ಅಲ್ವಾ ನಮ್ದು. ಹಿಂಗ ರಪ್ಪನೋಗಿ ರಪ್ಪನ್ ಕರ್ಕೊಂಬರ್ತೀನಿ, ಸುಮ್ಕಿರಜ್ಜಿ. ನೀನ್ ಹಂಗೆಲ್ಲ ಹೇಳ್ಬೇಡ ನನಗೆ, ನಾನು ಹೋಗ್ ಬರ್ತೀನಿ. ಹೋಗ್ ಬರ್ಲಾ ಅಂತ ಗದರುಸು, ನಾನು ಹೋಗ್ ರಪ್ಪನೋಗಿ ರಪ್ಪನ್ ಬರ್ತೀನಿ ಬೇಕಾದ್ರೆ. ನೀನ್ ಹಂಗೆಲ್ಲ ರಿಕ್ವೆಸ್ಟ್ ಮಾಡ್ಕೋಬಾರ್ದು ಕಣಜ್ಜಿ. ನಮ್ ಮೇಷ್ಟ್ರು ಹೇಳಿದಾರೆ, ಅಜ್ಜಿ ತಾತಂದು ಹಿರಿಯವ್ರದ್ದು ವಯಸ್ಸಾದವ್ರದ್ದು ದೊಡ್ಡವ್ರದ್ದೆಲ್ಲ ಮಾತ್ ಕೇಳ್ಬೇಕು, ಹಠ ಮಾಡ್ಬಾರ್ದು, ಅವ್ರ ಮುಂದೆ ತಿರ್ಗ್ಸಿ ಎಲ್ಲ ಮಾತಾಡಬಾರ್ದು ಅಂತ ಮೇಷ್ಟ್ರೆಲ್ಲ ಹೇಳ್ ಕಳ್ಸಿದಾರ ಕಣಜ್ಜಿ. ನಾನ್ ನೀನ್ ಹೇಳಿದ್ ಮಾತೆಲ್ಲ ಕೇಳ್ತೀನಿ ಕಣಜ್ಜಿ. ಆದ್ರೆ ಈ ತಾತಗ್ ಮಾತ್ರ ಮಾತಾಡ್ಸಲ್ಲ ನಾನು. ನನಗೆ ದುಡ್ಡು ಕೇಳಿರೋ ದುಡ್ಡು ಕೊಡಲ್ಲ ಕಣಜ್ಜಿ. ಬೆಳಿಗ್ಗೆ 5 ರೂಪಾಯಿ ದುಡ್ಡು ಕೊಡು ತಾತ, ಕುರ್ಕುರೆ ತಗೊಂಡು ತಿಂತೀನಂದ್ರೆ ಇಲ್ಲ ಕಣ್ಣ ಹೋಗ್ಲ ನಂತ ದುಡ್ಡಿಲ್ಲ ಅಂತ ಹೇಳ್ ಕಳ್ಸುತ್ತೇನಜ್ಜಿ. ನೋಡು ನೋಡು. ನಾನಂದ್ರೆ ನಿನ್ ಮಾತ್ ಕೇಳ್ತೀನಿ ಕಣ್ ಬಿಡಜ್ಜಿ, ಹೋಗ್ ಕರ್ಕೊಂಡ್ ಬರ್ತೀನಿ ಬಿಡು ಇವಾಗ. ಹಿಂಗ ರಪ್ಪನ ರಪ್ಪನ್ ಬರ್ತೀನಿ ಬಿಡಜ್ಜಿ, ನೋಡಿ ಇವಾಗ ಹೆಂಗ್ ಹೋಗ್ತೀನಂತ. ತಾತ ತಾತ ಇಲ್ಲೇ ಇರು, ಎಲ್ಲ ಹೋಗ್ಬೇಡ, ಒಳಗಡೆ ಕುಂತಿರು. ಅಮ್ಮಯ್ಯ ಹೊಲ್ತಾವಲ ಎಲ್ಲ ಹೋಗೈತೆ, ಹಿಂಗ ರಪ್ಪನೋಗ್ರ ಅಪ್ಪನ್ ಕರ್ಕೊಂಡ್ ಬರ್ತೀನಿ. ನೀನೇ ಬೇಜಾರ್ ಮಾಡ್ಕೋಬೇಡ ಕಣ್ ತಾತ, ಅಮ್ಮಯ್ಯ ಬರುತ್ತೆ ಸುಮ್ಕಿರು.
ನೋಡಿದೇನ್ರಿ ಬೀಗ್ರೆ, ನನ್ನ ಮೊಮ್ಮಗ ನೋಡ್ರಿ ಹೆಂಗಾಗಿದ್ದಾನೆ. ಆ ಈಟೆ ಈಟಿದ್ದ ಇದ್ದ ಅದೆಷ್ಟ್ ದೊಡ್ಡವನಾಗ್ಬಿಟ್ಟಿದ್ದಾನೆ ನೋಡ್ರಿ ಬೀಗ್ರೆ. ಹೇಳಿದ್ ಒಂದೇ ಒಂದ್ ಮಾತು ಕೇಳಲ್ಲ, ಬಲು ತರ್ಲೆ ನನ್ನ ಮಗ. ಹ್ಞೂ ಬಾ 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 ಬಾ, ಅದೇನ್ ಮಾತಾಡ್ತಾನೆ ಮಾತಾಡ್ತಾನೆ ಬೀಗ್ರೆ. ಅವನ ಮುಂದೆ ನಾವ್ ಮಾತಾಡಕ್ ಆಗಲ್ ಕಣ್ರಿ ಬೀಗ್ರೆ. ಆ ಪಾಟಿ ಮಾತಾಡೋದ್ ಕಲ್ತ್ ಬಿಟ್ಟಿದ್ದಾನೆ, ಏನ್ ಮಾಡೋಣ? ಆ ಅಯ್ಯೋ ಏನ್ ಹೇಳ್ತೀರಾ, ಬರ್ತಾ ಬರ್ತಾನೆ ನೋಡ್ದೆ ಕಣ್ರಿ ಬೀಗ್ರೆ. ಆ ಬಾಳ ಮುದ್ದಾಗ್ ಸಾಕಿದೀರ ಕಣಿ ಹೇಳ್ರಿ. ಹ್ಞೂ ಇರ್ಲಿ ಹೆಂಗ. ಅಜ್ಜ ನನ್ನ ಮೊಮ್ಮಗ ಒಳ್ಳೆ ಜೋಡಿ ಆಗ್ತಿರ್ ಕಣಿ ಹೇಳ್ರಿ. ಹ್ಞೂ
ಯಾ ಅಣ್ಣ, ಅವನ್ ಕತೆ ಏನ್ ಹೇಳ್ತೀರಾ ಕಣಿ ಹೇಳ್ರಿ. ಈ ವಜ್ಜನೇ ಅವನಿಗೆ ಮುದ್ದು ಮಾಡಿ ಮಾಡಿ ಒಬ್ನೇ ಮೊಮ್ಮಗ ಒಬ್ನೇ ಮೊಮ್ಮಗ ಅಂತ ಮುದ್ದು ಮಾಡಿ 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 ಆ ನನ್ ಮಗ ಅಂತ ಹೇಳಿದೊಂದ್ ಮಾತ್ ಕೇಳಲ್ ಕಣಣ್ಣ, ಏನ್ ಮಾಡ್ತೀಯ? ಆ ಹಠ ಅಂದ್ರೆ ಹಠ. ಅವ್ರ ತಾತ ಏನಾದ್ರೂನು ಈ ಕಡೆ ಪೆನ್ಷನ್ ಗಿನ್ಷನ್ ಬಿಡಿಸ್ಕೊಂಬರಕ್ಕೆ ತಿಪ್ಟೂರಿಗೆ ಏನಾರು ಹೊರಟು ಅಂದ್ರೆ ಜೊತೆ ಕರ್ಕೊಂಡು ಹೊರಟ್ ಬಿಡ್ಬೇಕು ಅವನ್ಗೂನು. ಇಬ್ರಾಳು ಹೋಗ್ಬಿಟ್ಟು ಮನೆಯವ್ರಿಗೆ ಯಾರಿಗೂ ಹೇಳ್ದಂಗೆ ಹೋಟ್ಲು ಗಿಟ್ಲಲ್ಲಿ ಮೊಮ್ಮಗಂಗೆ ಚೆನ್ನಾಗ್ ತಿನ್ನಿಸ್ಕೊಂಡು ಮಸಾಲೆ ದೋಸೆ ಅವು ಇವೆಲ್ಲ ತಿನ್ನಿಸ್ಕೊಂಡು ಬೇಕ್ರಿಲೆಲ್ಲ ತಿನ್ನಿಸ್ಕೊಂಡು ಕರ್ಕೊಂಬಂದು ರೂಢಿ ಮಾಡಿಸ್ಬಿಟ್ಟೈತೆ. ಅವ್ರ ತಾತ ಹೊಲ್ಟ್ ಬಿಟ್ರೆ ಆಯ್ತು ಕಣಣ್ಣ. ಅಲ್ಲೇ ನಾನು ಬರ್ತೀನಿ ಕಣ್ ತಾತ ಅಂತ ಅಡ್ಡ ಹಾಕೊಂಡ್ ನಿಂತ್ಕೊಂಡ್ಬಿಡ್ತಾನೆ. ಏನ್ ಮಾಡಂತಡಿ ಹೇಳ್ರಿ. ಆ
<laughs> ಹಾ ಹೌದೇನ್ರಿ ಬೀಗ್ರೆ, ಮೊಮ್ಮಗಂಗೆ ಹಿಂಗೆಲ್ಲ ಅಜ್ಜ ಮೊಮ್ಮಗ ಇಬ್ರಾಳು ಹೋಗ್ಬಿಟ್ಟು ಹಿಂಗೆಲ್ಲ ತಿನ್ಕೊಂಬರ್ತೀನಿ ಕಣಿ ಹೇಳ್ರಿ. ಆ ಪರವಾಗಿಲ್ಲ ಪರವಾಗಿಲ್ಲ ಹಂಗಾರೆ. ಏನ್ ಮಾಡದ್ರಿ ಬೀಗ್ರೆ, ಇವಾಗ ಒಬ್ನೇ ಮೊಮ್ಮಗ ಮುದ್ದಾಗ್ ಬೇರೆ ಸಾಕ್ಬಿಟ್ಟಿದೀನಿ. ಆ ನನ್ನ ಮಗಂಗ್ ಬಿಟ್ಟು ಅಂತೂ ನನ್ಗಂತೂ ಒಂದ್ ಗಳಿಗೆ ಇರಕ್ ಆಗಲ್ ಕಣ್ರಿ ಬೀಗ್ರೆ. ಹ್ಞೂ ಅಯ್ಯ ನನ್ನ ಮಗಳೂರಿಗೆ ಅವನಿಗೆ ಬಿಟ್ಬಿಟ್ಟು ಒಂದ್ 2 ದಿವಸ ಹೋಗ್ಬಿಟ್ಟಿದ್ದೆ. ನನಗಂತೂ ಅವನ ಮಕ ಬಂದು ಯಾವಾಗ ನೋಡ್ತೀನೋ ಅನಿಸ್ಬಿಡ್ತು. ಹ್ಞೂ ಯಾವ್ದೋ ಪ್ರಪಂಚಕ್ಕೆ ಬಂದ್ಬಿಟ್ಟಿದೀನ ಅನಿಸ್ಬಿಡ್ತು ಕಣ್ರಿ ಬೀಗ್ರೆ. ಹ್ಞೂ ಏನಿದ್ರು ನನ್ನ ಮೊಮ್ಮಗ ನನ್ನ ಕಣ್ಮುಂದೆನೇ ಇರ್ಬೇಕು. ಹ್ಞೂ ನನಗೆ ಅವಾಗ್ಲೇ ಒಂಥರ ತೃಪ್ತಿ, ಒಂಥರ ನೆಮ್ಮದಿ. ಹ್ಞೂ ಅವ್ನು ಏನಾದ್ರೂ ತರಲೆ ಮಾಡ್ಕೊಳ್ಳಿ, ಅವ್ನು ಏನು ಆಟ ಮಾಡ್ಲಿ, ನನಗೊಂದು ಈಟೆ ಈಟು ಬೇಜಾರಾಗಲ್ಲ. ಏನಂದ್ರೆ ನನ್ನ ಮೊಮ್ಮಗ ಮಾತ್ರ ಚೆನ್ನಾಗಿ ಓದ್ಬೇಕು, ಚೆನ್ನಾಗಿರ್ಬೇಕು, ಖುಷಿಯಿಂದ ಇರ್ಬೇಕು ಆಟೆಯ. ಹ್ಞೂ ಮಾಡ್ಕೊಂಡು ಹೇಳ್ರಿ ಬೀಗ್ರೆ. ಹ್ಞೂ, ಯಾಕಿರಲ್ಲ ಹೇಳ್ರಿ. ಹ್ಞೂ, ನೀವಷ್ಟು ಚೆನ್ನಾಗಿ ಸಾಕಿದ್ದೀರಾ, ಒಳ್ಳೆ ಬುದ್ಧಿ, ಒಳ್ಳೆ ವಿದ್ಯೆ ಕಲಿಸ್ತಿದ್ದೀರಾ. ಹೆಂಗ ಚೆನ್ನಾಗಿರ್ರಿ, ಭಗವಂತ ಒಳ್ಳೇದು ಮಾಡ್ಲಿ.
ಇದ್ಯಾಕ್ರಿ ಈ ಹೊಲಕ್ಕೆ ರಾಗಿ ಈಗ ಏನು ಹಾಕಲ್ವಾ? ಆ ಅದ್ಯಾಕೆ ಹಂಗೆ ಬಿಟ್ಬಿಟ್ಟಿದ್ದೀರಲ್ಲ ಈ ವರ್ಷ ಇದಕ್ಕೆ?
ಇಲ್ಲ ಕಣೆ, ಅಪ್ಪ ಹಿಂಗ್ ಹೇಳ್ದೆ ರಾಗಿ ಹಾಕನಪ್ಪ ಈ ವರ್ಷನೂ ಇದಕ್ಕೆ ಅಂತ. ಅಪ್ಪ ಇದ್ದಿದ್ದು ಇದ್ರಲ್ಲಿ ಫಸಲು ಚೆನ್ನಾಗಿ ಬರುತ್ತೆ, ಒಂದ್ ಸ್ವಲ್ಪ ಮೆಕ್ಕೆಜೋಳ ಹಾಕಣ ಅಂತ ಹೇಳ್ತು. ಹ್ಞೂ, ಈ ವರ್ಷ ಮೆಕ್ಕೆಜೋಳ ಹಾಕಣ, ಈ ಪೂರಾ ಈ ಎಷ್ಟು ಹೊಲ ಆಯ್ತು ಇದಕ್ಕೆಲ್ಲದಕ್ಕೂ ಇಡೀ ಬೋಂಡ್ರಿಗೂನು ಎಲ್ಲ ಮೆಕ್ಕೆಜೋಳ ಹಾಕ್ಬಿಡೋಣ ಅಂತ ಹೇಳ್ತು. ಸರಿ ಕಣ ಆಯ್ತು ಹೇಳಪ್ಪ, ಹಂಗೆ ಮಾಡೋಣ ಅಂತ ನಾನು ಸುಮ್ಕಾದೆ. ಹ್ಞೂ, ಅದಕ್ಕೆ ಬಿಟ್ಟಿದೀವಿ. ಇನ್ನೇನು ಮೆಕ್ಕೆಜೋಳ ಎಲ್ಲ ಬಿತ್ತನೆ ಮಾಡ್ತಾರಲ್ಲ, ಅವಾಗ ಶುರು ಮಾಡ್ಕೋಬೇಕು ನಾವೂನು. ಹ್ಞೂ ಸರಿ ಆಯ್ತು, ಒತ್ತಾಯ್ತು, ಬಾ ಹೋಗೋಣ, ಮಂತ ಹೋಗೋಣ, ಮಾತಾಡ್ಕೊಂಡು ನಿನ್ಕೋಬೇಡ.
ಆಗ ರೀ ಇದ್ಯಾಕ್ರಿ ಇವ್ನು ಹಿಂಗ್ ಓಡ್ ಬರ್ತಿದ್ದಾನೆ? ಆ ಒಂದೇ ಉಸ್ರಿಗೆ. ಅಯ್ಯ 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 ಅಯ್ಯ, ಈ ಹುಡುಗಂಗ್ ಏನಾಯ್ತ್ರಿ ಇವಾಗ? ಆ ಅದೇನಾಯ್ತ ಏನಪ್ಪ ಹಿಂಗ್ ಓಡ್ ಬರ್ತಿದ್ದಾನೆ? ಪಾಪ ಲೇ ಸುನಿಲ, ಇದ್ಯಾಕ್ಲಿ ಹಿಂಗ್ ಓಡ್ ಬರ್ತಿದ್ಯಾ ನೀನ್ ಕಳ್ಳ?
ಏಯ್ ಲೇ ಸುನಿಲ, ಇದ್ಯಾಕಲ್ಲ ಹಿಂಗ್ ಓಡ್ ಬರ್ತಿದ್ಯಾ? ಬಿದ್ದಿಗಿದ್ಯಾ ನಿನ್ಕೊಳ್ಳೋ? ಥೋ, ಅದೆಷ್ಟು ಸುಸ್ತಾಗ್ಬೇಡ, ಅದೇಟ್ ಕಾಲ್ ನೋವು ಬಿಡೋಣ. ಆ ಯಾ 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 ನಿನ್ಕೊಳ್ಳ ಒಂದ್ರಿಟ್ಟು ಅದ್ಯಾಕೆ ಹಿಂಗಾಡ್ತಿದ್ಯಾ?
ಯಪ್ಪ ಯಪ್ಪ ಏನ್ ಗೊತ್ತೇನಪ್ಪ? ಇವಾಗ ಸುಮ್ಮಕ್ ನಿನ್ ಕಾಣ್ತೀಯ, ಕೋಲ್ಗಿಲ್ ತಗೊಂಡು ಯಾಕೆ ತಿಗಿದ್ ಮೇಲೆ ಎರಡು ಬಿಡೋಣ. ಆಹಾ, ಸುಮ್ನೆ ಓಡಾಡ್ತಿದ್ದ ನಂಗೆ ನಿನ್ ಕಳ್ಳ ಒಂದ್ ರೇಟು. ಯಪ್ಪ ಸುಸ್ತಂದ್ರೆ ಸುಸ್ತಾಗೋಯ್ತು ಕಣಮ್ಮ. ಹ್ಮ್ ಅಮ್ಮ ಅಮ್ಮ ಏನ್ ಗೊತ್ತೇನಮ್ಮ, ಮತ್ತೆ ಊರಿಂದ ತಾತ ಬಂದೈತ್ ಕಣಮ್ಮ, ತಾತವು. ಹ್ಮ್ ನಿನಗೆ ಬಾಗಿಣ ತಗೊಂಡ್ ಬಂದೈತ್ ಕಣಮ್ಮ. ಹ್ಮ್ ಅದಕ್ಕೆ ಅಜ್ಜಿ ಹೇಳ್ ಕಳಿಸ್ತು, ಊರಿಂದ ತಾತ ಬಂದೈತೆ ಅಮ್ಮ ಹಿಂಗೆ ಹೇಳ್ ಹೋಗ್ಲ ಪಾಪ, ಹೊಲ್ತವಲ ಎಲ್ಲ ಹೋಗಿರ್ಬೇಕು, ಅಮ್ಮ ನನಗೆ ಹೇಳ್ದಂಗ್ ಕೇಳ್ದಂಗ್ ಹೋಗೈತಿ ಇವತ್ತು, ಹೋಗ್ಬಿಟ್ಟು ಅಮ್ಮ ಹಿಂಗೆ ಬೇಗ ಕರ್ಕೊಂಬ ಹೋಗು, ತಾತ ಬಂದೈತಂತ ರಪ್ಪನ ಅಂತ ಹೇಳ್ತು. ಹ್ಮ್ ಅದಕ್ಕೆ ಬಂದೆ ಕಣಮ್ಮ, ಬಾ ಬೇಗ ಹೋಗೋಣ, ತಾತ ಬಂದೈತೆ. ಹೌದೇನ್ಲ ಪಾಪ, ತಾತ ಬಂದೈತಾ? ಆ ಒಂದೇ ಒಂದ್ ಮಾತು ಫೋನ್ ಮಾಡಿಲ್ಲ ಏನಿಲ್ಲ, ಹಂಗ್ ಸಡನ್ ಆಗಿ ಬಂದ್ಬಿಟ್ಟೈತಲ್ಲ, ಏನ್ ಸಮಾಚಾರ? ಆ ಬಾಗ್ನ ತಗೊಂಡ್ ಬಂದೈತನ್ನು. ಹ್ಮ್ ಈ ವರ್ಷ ಏನು ಇಷ್ಟ್ ಬಿರಿನೆ ಬಂದ್ಬಿಟ್ಟೈತಲ್ಲ ಅಪ್ಪಯ್ಯ. ಆ ಸರಿ ಸರಿ ಆಯ್ತು ನಡಿ. ಹ್ಮ್ ನಾನ್ ಸುಮ್ನಾರು ಇರಿಲ್ಲ ಏನಿಲ್ಲ, ನಾನು ಆಳದವಳು ಇವತ್ತೇ ಬರ್ಬೇಕಿತ್ತ ಹೊಲ್ತವ. ಆ ಅಪ್ಪಯ್ಯ ಸುಮ್ನೆ ಬಂದ್ ಕುಂತಾರೋ ಏನ? ನಡಿ ಹೋಗ ನಡಿ. ಹ್ಮ್ ರೀ ರೀ ನಡ್ರಿ ಹೋಗೋಣ ಬೇಗ.
ಅಲ್ಕಣೆ, ನಿಮ್ಮ ಅಪ್ಪಯ್ಯ ಬಂದಾಯ್ತ ತಕ್ಷಣ ಅದೇನ್ ಖುಷಿ ಆಗ್ತೈತ್ ನಿನಗೆ? ಆ ಅಬ್ಬಾ ಅಬ್ಬಾ ಅಬ್ಬಾ, ಏನಿದ್ರು ತವ್ರ ಮನೆ ಆಸೆ ಇದ್ದೇ ಇರೋದ್ ಕಣೆ ಹೆಣ್ಮಕ್ಳುಗಳಿಗೆ. ಆ ನಿನ್ನ ನೋಡೇ ನೋಡ್ಬಿಟ್ಟೆ, ನನ್ಗೆ ಹಂಗ ಅನ್ಸ್ಬಿಡ್ತು. ಆ ಸರಿ ಕಣಮ್ಮ ಆಯ್ತು, ಹೆಂಗ ಖುಷಿ ಆಯ್ತಲ್ಲ ನಿನಗೆ ನಿಮ್ಮ ಅಪ್ಪಯ್ಯ ಬಂದಿರೋದು. ಹ್ಞೂ, ಅಲ್ಲೇ ಬಾಳ ದಿವಸ ಆಯ್ತು ಜಾತ್ರೆಗೆ ಬಂದಿದ್ದ ಅನ್ಸುತ್ತೆ ನಿಮ್ಮಪ್ಪ ಅಲ್ವಾ? ಆ ಹೆಂಗ ಈ ವರ್ಷ ಬೇಗ ಬಂದ್ಬಿಟ್ಟೈತೆ. ಆ ನಿಮ್ಮಮ್ಮಯ್ಯ ಬಂದಿಲ್ಲ ಅನ್ಸುತ್ತೆ ಸಾಮಾನ್ಯಕ್ಕೆ. ಹ್ಞೂ
ಇದೇನ್ರಿ ಹಿಂಗ್ ಹೇಳ್ತೀರಾ? ಅಪ್ಪಯ್ಯ ಅಮ್ಮಯ್ಯ ಇಬ್ರಾಳು ಒಂದೇ ಸಲ ಬರೋದು. ಹಂಗೆಲ್ಲ ಅಪ್ಪಯ್ಯ ಒಂದ್ಸಲಿ ಅಮ್ಮ ಒಂದ್ಸಲಿ ಬರಲ್ಲ, ಸುಮ್ಕಿರಿ, ಇಬ್ರು ಬಂದಿರ್ತಾರ ಅನ್ಸುತ್ತೆ. ಹ್ಮ್ ಪಾಪ ಏನ್ಲ, ಅಜ್ಜಿ ತಾತ ಇಬ್ರು ಬಂದಾರ, ತಾತ ಒಬ್ರೇ ಬಂದಿದಾರ? ಇಲ್ಲ ಕಣಮ್ಮ, ತಾತ ಒಬ್ರೇ ಬಂದಿರೋದು, ಅಜ್ಜಿ ಬಂದಿಲ್ಲ ಕಣಮ್ಮ. ಹ್ಮ್ ಅಜ್ಜಿಗೇನೋ ಹುಷಾರಿರಲ್ವಂತೆ, ಅದಕ್ಕೆ ತಾತ ಒಬ್ರೇ ಬಂದಿದ್ದಾರೆ. ಹೌದಾ, ಅಜ್ಜಿಗೆ ಹುಷಾರಿಲ್ವಂತ? ಆ ಅಜ್ಜಿಗೂ ನೋಡಂಗ ಆಗೈತೆ ಕಣ ನನಗೆ, ಅಜ್ಜಿನೂ ಬಂದಿಲ್ಲ ಅಂತಿದ್ದಾರೆ. ನಡಿ ನೋಡೋಣ. ಹೆಂಗ ತಾತನಾರು ಬಂದೈತಲ್ಲ, ಅಜ್ಜಿಗೆ ಏನಾಗೈತೆ ಮೊದಲು ವಿಚಾರ್ಸ ನಡಿ.
ಈಗ್ರೆ ನಿನ್ಕಂದೆ ಎಷ್ಟೊತ್ತು ಮಾತಾಡ್ತೀರಾ? ನಡ್ರಿ ಒಳಕ್ ಹೋಗೋಣ ನಡ್ರಿ. ಒಳಿಕೆ ನೀರ್ ಕುಡ್ದು ಒಂದ್ ಗಳಿಗೆ ಸುಧಾರಿಸ್ಕೊಂಡು ನಡ್ರಿ. ಆಮೇಕಿಂದ ಅದೇನು ಮಾತಾಡೋಣಂತೆ ನಡ್ರಿ ನಡ್ರಿ ಒಳಿಕ್ ನಡ್ರಿ ಮೊದ್ಲು. ಏ ನಡಿಯೆ ಒಳಿಕ್ ನಡಿಯೆ.
ಆ ಚೆನ್ನಾಗಿದೀಯನಪ್ಪ?
ಮಗಳೇ ನಾನ್ ಚೆನ್ನಾಗಿದ್ದೀನಿ ಕಣಮ್ಮ, ನೀನ್ ಚೆನ್ನಾಗಿದೀಯಾ? ಎಲ್ಲೋಗಿದ್ದೆ? ಆ ಇಷ್ಟೊತ್ತವರೆಗೂ ನೀನು ಹೊಲತ್ತ ಹೋಗಿದ್ದ ಇವಾಗ? ಆ
ಹ್ಞೂನಪ್ಪ, ಏನ್ ಮಾಡೋಣ, ನನಗೂ ಮಂತವ ಕುಂತು ಕುಂತು ಒಂಥರ ಬೇಸರ ಆಗಂಗ ಆಗ್ತಿತ್ತು, ಎಷ್ಟೊತ್ತಂತ ಕೂತ್ಕೊಳ್ಳೋಣಂತ ಒಂದ್ ಸ್ವಲ್ಪ ಸೊಪ್ಪು ಏನಾರು ಅಣ್ಣೆ ಸೊಪ್ಪು ಏನಾರು ಕುಯ್ಕೊಂಬರೋಣಂತ ಹೋಗಿದ್ದೆ. ರಾಗಿ ಬಿತ್ತನೆ ಮಾಡಿದ್ದಲ್ವ ಹೊಲದಲ್ಲಿ, ರಾಗಿ ಎಲ್ಲ ನೋಡಿರಲ್ಲ, ರಾಗಿ ಸಸಿ ಎಲ್ಲ ನೋಡ್ಕೊಂಡ್ ಬರೋಣ ಹೆಂಗೆ ಏನು ಎತ್ತ ಅಂತ ಅನ್ಕ ಒಂದ್ ಗಳಿಗೆ ಹಂಗೆ ಅಡ್ಡಾಡ್ಕೊಂಬರೋಣಂತ ಹೋಗಿದ್ದೆ. ಅತ್ತೆಗೆ ಹೇಳಿದ್ರೆ ಅತ್ತೆನೂ ಜೊತೆಗೆ ಬಂದ್ಬಿಡ್ತಾರಂತ ನಾನು ಒಬ್ಳೆ ಹೋಗಿದ್ದೆ. ಒಂದ್ ಗಳಿಗೆ ಹಿಂಗ್ ಹೋಗ್ ಬರೋಣಂತ ಅಷ್ಟ್ರಲ್ಲಿ ನೀವು ಬಂದಿದ್ರಲ್ಲಪ್ಪ. ಅಲ್ಕಣಪ್ಪ, ಒಂದ್ ಫೋನ್ ಇಲ್ಲ ಏನಿಲ್ಲ, ಹಂಗೆ ಸೀದಾ ಬಂದ್ಬಿಟ್ಟಿದ್ಯಲ್ಲ, ಏನ್ ಸಮಾಚಾರ? ಅಲ್ಕಣಪ್ಪ, ಅಮ್ಮನ್ ಕರ್ಕೊಂಡ್ ಬರೋದಲ್ವಾ, ಒಬ್ರೇ ಬಂದಿದ್ರ? ಅಮ್ಮ ಎತ್ಲಾಗೋಯ್ತು? ಅಮ್ಮಂಗೇನು ಇಷ್ಟ ಇಲ್ವಾ ನಮ್ಮ ಮನೆಗ್ ಬರಕ್ ಹಂಗಾರೆ? ಇಬ್ರು ಬರ್ದಲೆ ಒಬ್ರೇ ಬಂದಿದ್ರಲ್ಲಪ್ಪ ನೀವು.
ಮಗಳೇ ಬೇಜಾರ್ ಮಾಡ್ಕೋಬೇಡ ಕಣಮ್ಮ, ಏನ್ ಮಾಡೋಣ, ನಿಮ್ಮ ಅಮ್ಮಂಗೂ ಆಸೆ ಇತ್ತು. ಯಾರಿಗ್ ತಾನೇ ಅಮ್ಮಂಗೆ ಮಗಳ ಮನೆಗೆ ಹೋಗ್ಬೇಕನ್ನೋ ಆಸೆ ಇರಲ್ಲ, ನೀನೇ ಹೇಳ್ತಾಯಿ. ನಿಮ್ಮ ಅಮ್ಮಂಗೂ ಆಸೆ ಇತ್ತು. ಇಬ್ರಾಳನು ಒಂದ್ ವಾರದಿಂದ ಮಾತಾಡ್ಕೊಂಡಿದ್ದು ಕಣೆ. ಹ್ಞೂ ಏನು ಮಾಡೋಣ ಇವಾಗ, ನಿಮ್ಮ ಅಮ್ಮಂಗೆ ಒಂದ್ ಸ್ವಲ್ಪ ಹುಷಾರಿಲ್ದಂಗೆ ಆಗ್ಬಿಟ್ಟು 2-3 ದಿವಸದಿಂದ ಜ್ವರ ಬೇರೆ ಇಟ್ಕೊಂಡ್ಬಿಡ್ತು. ಹಂಗಾಗಿ ಇವಾಗೆಲ್ಲ ಆರಾಮಾಗಿ ಇದ್ದಾಳೆ, ಕಾಯಿಲೆ ಎಲ್ಲ ಹುಷಾರಾಯ್ತು. ಆದ್ರೆ ಜಾಸ್ತಿ ಓಡಾಡಿದ್ರೆ ತಿರ್ಗಾ ಸುಸ್ತು ಸೋಲ್ ಆಗುತ್ತಂತ ಎಲ್ಲ ಓಡಾಡ್ತಿಲ್ಲ, ಮಂತಾವಳ ಇದ್ದಾಳೆ. ಅದಕ್ಕೆ ಅತ್ಲಾಗಿ ನಾನೇ ಬಂದು ಅತ್ಲಾಗಿ ಪುರ್ಸೊತ್ತಾಗಿದ್ನಲ್ಲ, ಬಾಗಣ ಕೊಟ್ಟೋಗೋಣಂತ ಬಂದೆ ಕಣಮ್ಮ. ಹ್ಞೂ ಮತ್ತೆ ಇನ್ನೇನ್ ಸಮಾಚಾರ? ಚೆನ್ನಾಗಿದ್ಯಾ ತಾನೇ ನೀನು? ಆ ಏನಮ್ಮ ಚೆನ್ನಾಗಿ ಇರ್ತೀಯ ಕಣೆ ಹೇಳು. ಹ್ಞೂ ನನ್ಗಿಂತ ನಿಮ್ಮ ಅಮ್ಮಂಗಿಂತ ಒಳ್ಳೆ ಅತ್ತೆ ಸೊಸೆ ಅತ್ತೆ ಮಾವ ಇಬ್ರಾಳು ಸಿಕ್ಕಿದಾರೆ ಹೆಂಗ? ಹಾ ಮಗಳಿಗಿಂತ ಹೆಚ್ಚಾಗಿ ಚೆನ್ನಾಗಿ ನೋಡ್ಕೊಂತಿದಾರೆ. ಹ್ಞೂ ಈ ಮನೆಗೆ ನಿನಗೆ ಕೊಡೋದಕ್ಕೂ ನಾನು ಪುಣ್ಯ ಮಾಡಿದ್ದೆ ಕಣೆ ಹೇಳು, ಬಹಳ ಖುಷಿಯಾಗಿದ್ಯಾ. ಹ್ಞೂ ಹೆಂಗ ನನ್ನ ಕಣ್ ಮುಂದೆ ಹಿಂಗಿದೆಯಲ್ಲ, ನನ್ಗೆ ಅದೇ ತೃಪ್ತಿ ಕಣಮ್ಮ, ಇನ್ನೇನಿಲ್ಲ. ಹ್ಞೂ
ಹ್ಞೂನಪ್ಪ ಚೆನ್ನಾಗಿದ್ದೀನಿ. ಅಲ್ಕಣಪ್ಪ, ಆಚೆ ಕಡೆ ನಿಂತಿದೆಯಲ್ಲ ನೀನು? ನಡ್ರಿ ಒಳಕ್ ಹೋಗ ನಡ್ರಿ. ಬರ್ರಿ ಬೀಗ್ರೆ, ಒಳಕ್ ಹೋಗ ನಡ್ರಿ. ಅಲ್ಕಣಮ್ಮ ಸರೋಜಮ್ಮ, ನೀನು ಹೇಳ್ದಂಗೆ ಕೇಳ್ದಂಗೆ ನೀನು ಇವತ್ತು ಹೊಲತ್ತ ಹೋಗ್ಬಿಟ್ಟಿದ್ಯಾ? ನನಗೆ ಒಂದು ಮಾತು ಹೇಳ್ದಂಗೆ. ಆ ನಾನು ಮನೆಯೆಲ್ಲ ಹುಡ್ಕಾಡ್ತಿದ್ದೀನಿ, ಹುಡುಗಿ ಎತ್ಲಾಗ್ ಹೋದ್ಲು, ಹುಡುಗಿ ಎತ್ಲಾಗ್ ಹೋದ್ಲು ಅಂತ. ನಿಮ್ಮ ಮಾಮ 20 ಸಲ ಕೇಳ್ತೈತೆ, ಹ್ಞೂ ಸರೋಜಮ್ಮ ಎಲ್ಲೇ ಮಂತವಿಲ್ವೇನೆ ಅಂತ. ಆ ನೀನು ಹಿಂಗೆ ಹೇಳ್ದಂಗೆ ಕೇಳ್ದಂಗೆ ಎಲ್ಲ ಬೇಕಲ್ಲಿ ಹೋಗ್ಬಿಡ್ತೀಯಲ್ಲ. ಆ ನನ್ಗೊಂದ್ ಮಾತು ಹೇಳೋಗೋದಲ್ವೇನೆ ಅಮ್ಮಣ್ಣಿ? ಆ ನೋಡು ನೋಡು, ನೀನು ಇರೋವರೆಗೂ ಇದ್ದು ಇಂಥ ಕೆಲಸನ ಮಾಡೋದ್ ನೀನು. ಏ ಬಲು ಬೇಜಾರ್ ಮಾಡಿಸ್ಬಿಡ್ತೀಯ ಕಣಮ್ಮ ನೀನು. ಕಣತೆ ನಿಮ್ಗೆ ಹೇಳೋದು ಹೋಗ್ದಲ್ಲ ಏನತ್ತೆ? ಹ್ಞೂ ಹೇಳೋಗನಂತಾನೆ ನೋಡ್ದೆ, ನೀವು ಬೇರೆ ಕಾಲ್ ನೋವು ಬರ್ತೈತೆ ಅಂತ ಬೇರೆ ಔಷಧಿ ಹಚ್ಕೊಂಡ್ ಕುಂತಿದ್ರಿ. ಹ್ಞೂ ನಿಮ್ಗೆ ಇವಾಗ ಅತ್ತೆ ನಾನು ಹೊಲ್ದ ಹತ್ರ ಹೋಗ್ ಬರ್ತೀನಿ ಕಣಂತೆ ಅಂತ ಹೇಳಿದ್ರೆ ನೀವು ಯಾವ್ದೇ ಕಾರಣಕ್ಕೂ ನನಗೆ ಒಬ್ಳಿಗೆ ಕಳ್ಸಲ್ಲ ನೀವು. ಅದಕ್ಕೆ ನನಗೆ ಗೊತ್ತಾಯ್ತು. ಹ್ಞೂ ಅತ್ತೆಗೆ ಹೇಳಿದ್ರೆ ಇವಾಗ ಇಲ್ಲ ಕಳ್ಸಲ್ಲ, ಇಲ್ಲ ನಾನು ಬರ್ತೀನಿ ಕಣಮ್ಮ ಅಂತ ಹೊಲ್ಟು ಬಿಡ್ತೀರಾ ಜೊತೆಲಿ. ಅದಕ್ಕೆ ಏನು ಬೇಡ ಅತ್ತೆಗೆ ಹೇಳೋದು, ಮೊದ್ಲೇ ಕಾಲ್ ನೋವು ಅಂತ ಸುಮ್ನೆ ಕುಂತಾರೆ, ಬ್ಯಾಡವೇ ಬೇಡ ಹೇಳೋದು ಅಂತ ರಪ್ಪನುಗ್ ರಪ್ಪನ ಬಂದ್ಬಿಡೋಣ ಅಂತ ನಾನೇ ಹೋಗಿದ್ದೆ ಕಣತೆ ಅಷ್ಟೇ. ಹ್ಞೂ ಇನ್ನೇನಿಲ್ಲ, ಸುಮ್ಕಿರಿ ಇವಾಗ. ಹ್ಞೂ ಬೇಜಾರ್ ಮಾಡ್ಕೋಬೇಡ್ರಿ ನೀವು. ನಡ್ರಿ ಒಳಕ್ ಹೋಗೋಣ. ಅಪ್ಪ ನಡಿಯಪ್ಪ ಹೋಗೋಣ. ಹ್ಞೂ ಮಾಮ ನಡ್ರಿ ಒಳಕ್ ಹೋಗೋಣ ನಡ್ರಿ.